ಆಕಾಶವಾಣಿ ಆರೋಗ್ಯ ಸಂಚಿಕೆ. ಇವತ್ತಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ವಿಶ್ವ ತಂಬಾಕು ರಹಿತ ದಿನದ ಸಂದರ್ಭದಲ್ಲಿ Kalaburagi ಜಿಲ್ಲಾ ಸಮೀಕ್ಷಣಾಧಿಕಾರಿ ಡಾ ಸುರೇಶ್ ಮೇಕಿನ್ ಅವರೊಂದಿಗೆ ಸಂದರ್ಶನ ಹಾಗೂ Kalaburagi ಜಿಲ್ಲಾ ತಂಬಾಕು ನಿಯಂತ್ರಣ ಕೋಶದ ಸಲಹೆಗಾರರಾದ ಸುಜಾತಾ ಪಾಟೀಲ್ ಅವರೊಂದಿಗೆ ಮಾತುಕತೆ ಕೇಳುವಿರಿ. ಮೊದಲಿಗೆ ಕೇಳಿ ವಿಶ್ವ ತಂಬಾಕು ರಹಿತ ದಿನದ ಸಂದರ್ಭದಲ್ಲಿ Kalaburagi ಜಿಲ್ಲಾ ಸಮೀಕ್ಷಣಾಧಿಕಾರಿ ಡಾ ಸುರೇಶ್ ಮೇಕಿನ್ ಅವರೊಂದಿಗೆ ಸಂದರ್ಶನ. ಇವರನ್ನು ಸಂದರ್ಶಿಸುತ್ತಾರೆ ಸೋಮಶೇಖರ್ ಎಸ್ ರೂಳಿ.
ಆತ್ಮೀಯ ಶ್ರೋತೃ ಬಾಂಧವರಿಗೆಲ್ಲ ನಮಸ್ಕಾರಗಳು ಮತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ಪ್ರತಿ ವರ್ಷ ಮೇ 31ನೇ ತಾರೀಕು ವಿಶ್ವ ತಂಬಾಕು ರಹಿತ ದಿನವನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ. ವರ್ಲ್ಡ್ ನೋ ಟೊಬ್ಯಾಕೋ ಡೇ ಅಂತ ಹೇಳಿ ಮೇ 31 ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ದಿನಾಚರಣೆ ಅಂಗವಾಗಿ ಇವತ್ತಿನ ಕಾರ್ಯಕ್ರಮದೊಳಗೆ ನಾವು ವಿಶೇಷವಾಗಿ ತಂಬಾಕಿನಿಂದ ಆಗುವಂತಹ ದುಷ್ಪರಿಣಾಮಗಳು ಮತ್ತು Kalaburagi ಜಿಲ್ಲೆಯ ಆರೋಗ್ಯ ಇಲಾಖೆ ಯಾವ ರೀತಿ ಈ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡ್ತಾ ಇದೆ, ಏನೇನು ಸಾಧನೆ ಮಾಡಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದೊಳಗೆ ನಾವು ವಿಶೇಷವಾಗಿ ಮಾಹಿತಿ ಮಾಡಿಕೊಳ್ಳೋಣ. ಇವತ್ತಿನ ಕಾರ್ಯಕ್ರಮದೊಳಗೆ ಭಾಗವಹಿಸುವುದಕ್ಕೆ ಈಗ ನಮ್ಮ ಜೊತೆಗೆ Kalaburagi ಜಿಲ್ಲಾ ಸಮೀಕ್ಷಣಾಧಿಕಾರಿಗಳಾಗಿರುವಂತಹ ಡಾಕ್ಟರ್ ಸುರೇಶ್ ಮೇಕಿನ್ ಅವರು ಇವತ್ತ ನಮ್ಮ ಜೊತೆಗೆ ನಮ್ಮ ಸ್ಟುಡಿಯೋದೊಳಗಿದ್ದಾರೆ. ರಾಷ್ಟ್ರೀಯ ತಂಬಾಕು ನಿಯಂತ್ರಣ ಕಾರ್ಯಕ್ರಮದ ಅನುಷ್ಠಾನ ಮತ್ತು ವಿಶ್ವ ತಂಬಾಕು ರಹಿತ ದಿನಾಚರಣೆಯ ಒಂದು ಮಹತ್ವ, ಈ ಎಲ್ಲ ವಿಷಯಗಳ ಬಗ್ಗೆ ನಾವು ಇವತ್ತಿನ ಕಾರ್ಯಕ್ರಮದೊಳಗೆ ಮಾಹಿತಿ ಮಾಡಿಕೊಳ್ಳೋಣ. ಡಾಕ್ಟರ್ ಸುರೇಶ್ ಮೇಕಿನ್ ಅವರೇ, ತಮಗೆ ಹಾರ್ದಿಕವಾದಂತಹ ಸ್ವಾಗತ ಮತ್ತು ನಮಸ್ಕಾರ.
ಸರ್ ನಮಸ್ಕಾರ ಸರ್.
Kalaburagi ಜಿಲ್ಲೆ ಒಳಗೆ ಯಾವ ರೀತಿ ಅನುಷ್ಠಾನ ನಡೆದಿದೆ ಅಂತೀರಿ?
ಸರ್, ಇದು ವಿಶ್ವ ತಂಬಾಕು ರಹಿತ ದಿನಾಚರಣೆ ಅಂತಕ್ಕಂಥದ್ದು 1987ನೇ ಇಸ್ವಿಯಲ್ಲಿ WHO ವಿಶ್ವ ಆರೋಗ್ಯ ಸಂಸ್ಥೆಯವರು ಜಗತ್ತಿಗೆ ಒಂದು ಈ ತಂಬಾಕುವಿನ ಆಗ್ತಕ್ಕಂಥ ದುಷ್ಪರಿಣಾಮಗಳು ಎಷ್ಟು ಅಂತಕ್ಕಂಥದ್ದೊಂದು ವಿಶೇಷ ಗಮನ ಸೆಳೆಯೋದಕ್ಕಾಗಿಯೇ ಇವತ್ತಿನ ದಿವಸ ಮೇ 31 ತಂಬಾಕು ರಹಿತ ದಿನಾಚರಣೆ ಅಂತಂತೇಳಿ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಸರ್. ಸೊ ಯಾವಾಗ WHO ಜಗತ್ತಿನ ಒಂದು ಇದ್ರ ಗಮನ ಸೆಳಿಬೇಕು ಅಂತ ಆಚರಣೆ ಮಾಡ್ಕೊಂಡಿದ್ದಾರೆ ಅಂತಂದ್ರೆ that it self ತೋರಿಸ್ತದೆ ಏನಂದ್ರೆ ಇದು ಆಗ್ತಕ್ಕಂಥ ದುಷ್ಪರಿಣಾಮಗಳು ಎಷ್ಟು ಅಂತಕ್ಕಂಥ. ಸೊ ಇದನ್ನರಿತು ಭಾರತ ಸರ್ಕಾರನೂ ಕೂಡ ಈ ತಂಬಾಕಿನಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳನ್ನು ನಿಯಂತ್ರಿಸೋಸ್ಕೋಸ್ಕರನೇ ದೇಶದ ಎಲ್ಲ ರಾಜ್ಯದಂತ ಮತ್ತು ಜಿಲ್ಲಾದ್ಯಂತ ತಂಬಾಕು ನಿಯಂತ್ರಣ ಕೋಶವನ್ನ ಸ್ಥಾಪನೆ ಮಾಡಿತು ಸರ್. ಸೊ ಅದರ ಪ್ರಕಾರ ನಮ್ಮ Kalaburagi ಜಿಲ್ಲೆಯಲ್ಲಿ ಕೂಡ ಒಂದು ತಂಬಾಕು ನಿಯಂತ್ರಣ ಕೋಶ ಇದೆ. ಈ ಇದರಲ್ಲಿ ಮುಖ್ಯವಾಗಿ ಅವೇರ್ನೆಸ್ ಕಾರ್ಯಕ್ರಮ ಮತ್ತು ತಂಬಾಕು ನಿಯಂತ್ರಣ ಕಾಯ್ದೆ ಅನ್ವಯ ಜನರಲ್ಲಿ ಮತ್ತು ಸಮಾಜದಲ್ಲಿ ಇದ್ರ ಬಗ್ಗೆ ಅವೇರ್ನೆಸ್ ಅನ್ನು ಕ್ರಿಯೇಟ್ ಮಾಡ್ತಕ್ಕಂಥದ್ದು ಮತ್ತು ಅದನ್ನ ತಡಿತಕ್ಕಂಥ ಕೆಲಸ ನಿಯಮಿತವಾಗಿ ಮಾಡ್ಕೊಂಡು ನಾವು ಬರ್ತಾ ಇದ್ದೀವಿ ಸರ್.
ಅಂದ್ರೆ ವರ್ಷ ಪೂರ್ತಿ ನಡೆಯುವಂತಹ ಕಾರ್ಯಕ್ರಮಗಳು, ಜಾಗೃತಿ ಮೂಡಿಸುವಂತದ್ದೇನದ ವರ್ಷ ಪೂರ್ತಿ ತಾವು ಮಾಡ್ತಾ ಇದ್ದಾರೆ.
ವರ್ಷ ಪೂರ್ತಿ ಜಾಗೃತಿ ಮೂಡಿಸ್ತಕ್ಕಂಥದ್ದು ಮತ್ತು ಕಾಯ್ದೆಯ ಮುಖಾಂತರ ಇದನ್ನ ಅನುಷ್ಠಾನಗೊಳಿಸ್ತಕ್ಕಂಥದ್ದು, ನಿಯಂತ್ರಣ ಮಾಡ್ತಕ್ಕಂಥದ್ದನ್ನು ಕೂಡ ಎಲ್ಲ ಇಲಾಖೆಯ ಸಮನ್ವಯದೊಂದಿಗೆ ಸರ್, ಪೊಲೀಸ್ ಇಲಾಖೆ, ರೆವೆನ್ಯೂ ಇಲಾಖೆ ಮತ್ತು ಆರೋಗ್ಯ ಇಲಾಖೆಯ ಸಮನ್ವಯದೊಂದಿಗೆ ಈ ಕೆಲಸ ನಡೀತಾ ಇದೆ ಸರ್, ಸತತವಾಗಿ ನಡೀತಾ ಇದೆ.
ಅಂದ್ರೆ ಯಾವ ರೀತಿ ತಾವು ರೂಪುರೇಷೆ ಹಾಕೊಂಡು ಯಾವ ರೀತಿ ಮುಂದುವರಿತಾ ಇದ್ದೀರಿ, ಏನೇನು ಸಾಧನೆ ಇಲ್ಲಿ ತನಕ ಆದಂಥದ್ದು? ಯಾಕಪ್ಪ ಅಂತಂದ್ರೆ ತಂಬಾಕು ನಾವು ನೋಡ್ತಾ ಇದ್ದೀವಿ, ಜಗತ್ತಿನ ದೊಡ್ಡ ಅಪಾಯದ ಒಂದು ಗಂಟೆ ಏನದು ಬಾರಿಸ್ತಾ ಇದೆ ಅಂತ ಹೇಳಿ ಹೇಳೋದು. ವಿಶೇಷವಾಗಿ ಯುವಜನತೆ ಏನದ ಇವತ್ತಿನ ದಿವಸ ಅದಕ್ಕೆ ದಾಸರಾಗಿ ದುಶ್ಚಟಕ್ಕೆ ಒಳಗಾದಂಥವ್ರು ನಾವು ನೋಡ್ತಾ ಇದ್ದೀವಿ. ಹಿಂಗಾಗಿ ಆರೋಗ್ಯ ಅನ್ನುವಂಥದ್ದು ಏನದ ಈಗ ರಿಸ್ಟೋರ್ ಮಾಡುವಂಥದ್ದು ಬಹಳ ಮುಖ್ಯವಾದಂಥದ್ದು. ಈ ನಿಟ್ಟಿನೊಳಗೆ ನಮ್ಮ ಯುವಜನತೆ ಬಲಿಯಾಗಬಾರ್ದು, ಮತ್ತು ಮುಂದೆ ಬರುವಂಥ ಪೀಳಿಗೆ ಇದೆ ಅವರು ಕೂಡ ಇದರ ಒಂದು ಜಾಗೃತಿಯನ್ನು ಮಾಡಿಕೊಂಡು ಸ್ವಸ್ಥವಾದಂಥ ಒಂದು ಜೀವನ ನಡೆಸಬೇಕು. ಆ ಮೂಲಕ ಒಂದು ಸದೃಢವಾದಂಥ ಒಂದು ದೇಶ ಕಟ್ಟೋದಕ್ಕೆ ಅವರಿಂದಲೂ ಕೂಡ ಅನುಕೂಲ ಆಗಬೇಕು.
ಸೊ ಇದನ್ನು ಇಂಪ್ಲಿಮೆಂಟ್ ಮಾಡಿ ಈಗಾಗಲೇ ಹೇಳಿದೆ ಸರ್ ನಾನು, ಒಂದು ಅವೇರ್ನೆಸ್ ಜಾಗೃತಿಯನ್ನು ಮೂಡಿಸುವುದರ ಮುಖಾಂತರ, ಎರಡನೇದು ಕಾಯ್ದೆಯ ಮುಖಾಂತರ ಇದನ್ನು ನಾವು ಇಂಪ್ಲಿಮೆಂಟೇಷನ್ ಮಾಡ್ತಾ ಇದ್ದೀವಿ, ಅನುಷ್ಠಾನಗೊಳಿಸ್ತಾ ಇದ್ದೀವಿ ಕಾರ್ಯಕ್ರಮ. ಈಗ ಜಾಗೃತಿಯನ್ನು ತಗೊಂಡಾಗ ನಮ್ಮ ಜಿಲ್ಲೆಯ ತಂಬಾಕು ನಿಯಂತ್ರಣ ಕೋಶದಲ್ಲಿ ಒಬ್ಬರು ಕನ್ಸಲ್ಟೆಂಟು ಮತ್ತೊಬ್ಬರು ಸೋಷಿಯಲ್ ವರ್ಕರ್, ಸೊ ಇಬ್ಬರು ಇರ್ತಾರೆ, ಮತ್ತು ನಾನು ನಿಯಂತ್ರಣ ಅಧಿಕಾರಿ ಅಂತ ಕೂಡ ಇರ್ತೀನಿ ಸರ್. ಸೊ ನಾವೇನು ಮಾಡ್ತೀವಿ, ಪ್ರತಿಯೊಂದು ಶಾಲೆಯಲ್ಲಿ ಮತ್ತು ಎಲ್ಲ ಕಚೇರಿಗಳಲ್ಲಿ, ಅದು ಖಾಸಗಿ ಇರ್ಬೋದು ಅಥವಾ ಸರ್ಕಾರಿ ಇರ್ಬೋದು, ಈ ಎಲ್ಲ ಕಚೇರಿಗಳಲ್ಲಿ ಅವೇರ್ನೆಸ್ ಕಾರ್ಯಕ್ರಮಗಳನ್ನು ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳನ್ನು ತಗೊಂಡು ಈ ತಂಬಾಕಿನಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳು, ಅದರಿಂದ ಆಗ್ತಕ್ಕಂಥ ವ್ಯತಿರಿಕ್ತ ಪರಿಣಾಮಗಳು, ಅದರಿಂದ ಆಗ್ತಕ್ಕಂಥ ಕ್ಯಾನ್ಸರ್ ಕಾರಕಗಳು, ಈ ಎಲ್ಲ ವಿಷಯದ ಬಗ್ಗೆ ಅವರಿಗೆ ಮಾಹಿತಿಯನ್ನು ಕೊಡ್ತೀವಿ.
ಸರ್ಕಾರಿ ಇರ್ಬೋದು,
ಕೊಟ್ಟಿದ್ದಷ್ಟೇ ಅಲ್ಲ, ಇದು ಸತತವಾಗಿ, ಯಾಕಂದ್ರೆ ನಾವು ಒಂದ್ಸಲ ಹೇಳಿಬಿಟ್ಟಿವಿ ಅಂತಂದರೆ ಅದು ಮರಿತಕ್ಕಂಥ ಚಾನ್ಸಸ್ ತುಂಬ ಇರ್ತದೆ. ಅದರಿಂದ ಒಂದು ವಿಶೇಷ ಫಲಕಗಳನ್ನು ಆ ಒಂದು ಆಫೀಸ್ನಲ್ಲಿ ಹಾಕ್ತಕ್ಕಂಥದ್ದು ಮುಖಾಂತರ ಮತ್ತು ಅವರಿಗೆ ಒಂದು ಟಾಸ್ಕ್ ಕೊಟ್ಟಿರ್ತೀವಿ. ಸೊ ಸತತವಾಗಿ ನೀವು ಇಷ್ಟು ದಿವಸ ಇಲ್ಲಿ ತಂಬಾಕು ನಿಯಂತ್ರಣ ಕೆಲಸ ಆಯಿತು, ತಂಬಾಕು ಒಂದು ಉಪಯೋಗ ಆಗ್ತಕ್ಕಂಥ ಕೆಲಸ ಆಗಲಿಲ್ಲ ಅಂತಂದ್ರೆ ನಾವು ಅದನ್ನ ತಂಬಾಕು ರಹಿತ ಆಫೀಸು ಅಥವಾ ತಂಬಾಕು ರಹಿತ ಶಾಲೆ, ತಂಬಾಕು ಮುಕ್ತ ಸಂಸ್ಥೆ ಅಂತಕ್ಕಂಥದ್ದು ಒಂದು ಲೇಬಲ್ ಅದಕ್ಕೆ ಕೊಡ್ತೀವಿ ಸರ್.
ತಂಬಾಕು ಮುಕ್ತ
ಸೊ ಇದು ಒಂಥರ. ಆದ್ರೆ ಇನ್ನೊಂದು, ಈ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ನಮ್ಮ ಈ ಸಿಬ್ಬಂದಿಯವರೆಲ್ಲ ಹೋಗಿ ಅಲ್ಲಿರ್ತಕ್ಕಂಥ ಮಕ್ಕಳಿಗೆ, ಸಣ್ಣ ಶಾಲಾ ಮಕ್ಕಳಿಂದ ಹಿಡ್ಕೊಂಡು ಕಾಲೇಜ್ವರೆಗೂ ಇರ್ತಕ್ಕಂಥ, ಯೂನಿವರ್ಸಿಟಿವರೆಗೂ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಇದ್ರ ಬಗ್ಗೆ ಆಗ್ತಕ್ಕಂಥ ದುಷ್ಪರಿಣಾಮಗಳ ಬಗ್ಗೆ ಒಂದು ಅವೇರ್ನೆಸ್ ಕ್ಯಾಂಪೇನ್ ಅಂತಕ್ಕಂಥದ್ದು ಮಾಡ್ತೀವಿ. ಪ್ರಬಂಧ ಸ್ಪರ್ಧೆಗಳನ್ನ ಏರ್ಪಡಿಸ್ತೀವಿ ಅಲ್ಲಿಗೆ, ಮತ್ತೆ ಭಾಷಣ ಸ್ಪರ್ಧೆಗಳನ್ನ ಏರ್ಪಡಿಸ್ತೀವಿ ಸರ್. ಈ ತರ ನಿರಂತರ ಚಟುವಟಿಕೆಗಳ ಮುಖಾಂತರ ಅವೇರ್ನೆಸ್ ಹುಟ್ಟಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಇದು ಒಂದು ಜಾಗೃತಿ. ಇನ್ನು ಕಾಯ್ದೆಗೆ ಬಂದ್ರೆ ಭಾರತ ಸರ್ಕಾರ ಏನ್ ಮಾಡಿದೆ ಸರ್, ವಿಶೇಷವಾಗಿ ತಂಬಾಕನ್ನ ನಿಯಂತ್ರಣಕ್ಕೋಸ್ಕರನೇ, ಒಂದು ಮಾರ್ತಕ್ಕಂಥದ್ದಾಗ್ಲಿ ಉಪಯೋಗ ಮಾಡ್ತಕ್ಕಂಥದ್ದಾಗ್ಲಿ ನಿಯಂತ್ರಣಕ್ಕೋಸ್ಕರ ತಂಬಾಕು ನಿಯಂತ್ರಣ ಕಾಯ್ದೆ ಕೋಟ್ಪಾ ಆಕ್ಟ್ ಅಂತ ಹೇಳ್ತೀವಿ ಸರ್. ಕೋಟ್ಪಾ ಆಕ್ಟ್ 4 ಏನ್ ಹೇಳ್ತದೆ ಅಂತಂದ್ರೆ, ಸಾರ್ವಜನಿಕ ಸ್ಥಳಗಳಲ್ಲಿ ತಂಬಾಕು ಸೇವನೆ ಮತ್ತು ತಂಬಾಕು ಮಾರಾಟವನ್ನ ನಿಯಂತ್ರಣ ಮಾಡಲು ನಿಷೇಧಿಸಲಾಗಿದೆ. ಆ ಥರ ಏನಾದರೂ ಕಂಡು ಬಂದಲ್ಲಿ ನಮ್ದು ಟೋಲ್ ಫ್ರೀ ನಂಬರ್ ಇದೆ ಸರ್, ನಮ್ಮ ಆ್ಯಪ್ ಮುಖಾಂತರ, ನಮ್ಮ ಆ್ಯಪ್ ಬಗ್ಗೆ ನಮ್ಮ ಈಗ ಆರ್ತಿ ಅವರು ಹೇಳ್ತಾರೆ. ಸೊ ಈ ಆ್ಯಪ್ ಮುಖಾಂತರ ನಮಗೆ ಮಾಹಿತಿ ಕೊಟ್ಟಲ್ಲಿ ಅಥವಾ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಟ್ಟಲ್ಲಿ 200 ರೂಪಾಯಿ ಇಟ್ಕೊಂಡು ಸುಮಾರು 5,000ವರೆಗೂ ದಂಡ ಹಾಕಲಿಕ್ಕೆ ಅವಕಾಶ ಇದೆ ಸರ್. ಈವನ್ ಇದನ್ನೇ ಪದೇ ಪದೇ ರಿಪೀಟ್ ಮಾಡೋದಲ್ಲಿ ಜೈಲು ಶಿಕ್ಷೆ ಕೂಡ ಆಗ್ತಕ್ಕಂಥ ಒಂದು ಚಾನ್ಸಸ್ ಇದೆ ಸಾರ್ವಜನಿಕ ಸ್ಥಳದಲ್ಲಿ.
ಇನ್ನು ಎರಡನೇದು ಬಂದರೆ 5 ಕೋಟ್ಪಾ ಆಕ್ಟ್ 5 ಅಂತಂದರೆ ಇಲ್ಲಿ ತಂಬಾಕಿನ ಬಗ್ಗೆ ಯಾವುದೇ ಪ್ರಾಯೋಜಕತ್ವ ಕೊಡ್ತಕ್ಕಂಥದ್ದಾಗಲಿ, ನೀಡತಕ್ಕಂಥದ್ದಾಗಲಿ, ಅಥವಾ ತಂಬಾಕಿನ ಬಗ್ಗೆ ಜಾಹೀರಾತವನ್ನು ಕೊಡ್ತಕ್ಕಂಥದ್ದು ಯಾವುದೇ ಮುಖಾಂತರ, ಅದು TV ಇರ್ಬೋದು, ಮೀಡಿಯಾ ಇರ್ಬೋದು, ಮಾಸ್ ಇರ್ಬೋದು, ಆಮೇಲೆ ಫಲಕಗಳಿರ್ಬೋದು, ಹೋಲ್ಡಿಂಗ್ಸ್ ಇರ್ಬೋದು, ಈ ಥರ ಯಾವುದೇ ರೀತಿಯ ಒಂದು ಜಾಹೀರಾತನ್ನು ನೀಡ್ತಕ್ಕಂಥದ್ದು ನಿಷೇಧ ಮಾಡಲಾಗಿದೆ.
ಹ್ಮ್ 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 ಹ್ಮ್
ಇದಕ್ಕೋಸ್ಕರ ನೀವೆಲ್ಲ ನೋಡ್ಬೋದು, ಈಗ ಈವನ್ ಚಲನಚಿತ್ರದಲ್ಲಿ ಏನಾದರೂ ಬಂದರೆ ಅಲ್ಲಿ ಒಂದು ಲೋಗೋ ಬರ್ತದೆ ಕೆಳಗೆ, ಧೂಮಪಾನ ನಿಷೇಧಿಸಲಾಗಿದೆ, ಧೂಮಪಾನ ಆರೋಗ್ಯಕ್ಕೆ ಹಾನಿಕರ ಅಂತ.
ಹ್ಮ್ ಹ್ಮ್
ಇದು ಕಡ್ಡಾಯವಾಗಿದೆ, ಇದು ಆಗಲೇಬೇಕು ಈ ಥರ.
ಹ್ಮ್ ಹ್ಮ್
ಮತ್ತು ಎಲ್ಲಿನೂ ಕೂಡ ಮುಂಚೆ ಎಲ್ಲ ತಂಬಾಕಿನ ಬಗ್ಗೆ ಒಂದು ಜಾಹೀರಾತನ್ನು ಕೊಡ್ತಕ್ಕಂಥದ್ದು, ಸೆಲೆಬ್ರಿಟೀಸ್ ಜಾಹೀರಾತು ಕೊಡ್ತಕ್ಕಂಥದ್ದು ಸುಮಾರು ಒಂದು 15-20 ವರ್ಷದ ಹಿಂದೆ ನೋಡ್ತಾ ಇದ್ವಿ ನಾವು.
ಹೌದು ಹೌದು, ನೋಡ್ತಾ ಇದ್ವಿ ನಾವು, ಹೌದು.
ಈಗ ನಮಗೆ ಎಲ್ಲೇ ಟಿವಿನಲ್ಲಾಗಲಿ ಅಥವಾ ಚಲನಚಿತ್ರ ಮಂದಿರಗಳಲ್ಲಾಗಲಿ ಆ ಥರ ಜಾಹೀರಾತುಗಳು ನೋಡಲಿಕ್ಕೆ ಸಿಗೋದಿಲ್ಲ.
ಕಾಣಿಸೋದಿಲ್ಲ, ಕಾಣಿಸೋದಿಲ್ಲ, ಹೌದು.
ಈ ಒಂದು ನಮ್ಮ ಕಾಯ್ದೆಯ ಫಲಶ್ರುತಿ ಅಂದರೆ ತಪ್ಪಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಒಂದು ಸರ್. ಇನ್ನು ತಂಬಾಕು ನಿಯಂತ್ರಣ ಆಕ್ಟ್ 6 ಬಂದರೆ ಅಪ್ರಾಪ್ತ ವಯಸ್ಸಿನ ಮಕ್ಕಳಿಗೆ ಈ ತಂಬಾಕು ಮಾರಾಟವನ್ನು ನಿಷೇಧ ಮಾಡಲಾಗಿದೆ ಸರ್.
ಹ್ಮ್ ಹ್ಮ್ ಹ್ಮ್
ಆ ಥರ ಮಾಡದಲ್ಲಿ ಮಾರಾಟಗಾರರು ಶಿಕ್ಷೆಗೊಳಗಾಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಎರಡಿದೆ, 6A ಮತ್ತು 6B ಅಂತ ಹೇಳ್ತೀವಿ. 6B ಹೋದರೆ ಈ ಶಾಲಾ ಕಾಲೇಜುಗಳು ಮತ್ತು ಯಾವುದೇ ಧಾರ್ಮಿಕ ಸಂಸ್ಥೆಗಳು, ಧಾರ್ಮಿಕ ಸ್ಥಳಗಳು ಇಂಥದ್ರಿಂದ 100 ಗಜ ಅಂತರದಲ್ಲಿ ಯಾವುದೇ ತಂಬಾಕು ಮಾರಾಟವನ್ನಾಗಲಿ ತಂಬಾಕು ಸೇವನೆಯನ್ನಾಗಲಿ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ ಸರ್.
ಹ್ಮ್ ಹ್ಮ್ ಹ್ಮ್
ಸೊ ಈ ಥರ. ಇನ್ನು ತಂಬಾಕು ಆ್ಯಕ್ಟ್ 7ಕ್ಕೆ ಬಂದರೆ ತಂಬಾಕು ಮಾರಾಟ ಮಾಡ್ತಕ್ಕಂಥದನ್ನು ಅದರಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳ ಸೂಚನೆ ಇಲ್ಲಾರ್ದಂಗೆ.
ಹ್ಮ್ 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 ಹೌದು
ಈಗ ನೀವೆಲ್ಲ ಸಿಗರೇಟಿನ ಪ್ಯಾಕ್ಸು, ಬೀಡಿ ಪ್ಯಾಕ್ಸುಗಳು ನೋಡಿದಾಗ ಅದರ ಮೇಲೆ ಒಂದು ಕ್ಯಾನ್ಸರ್ನ ಒಂದು ದೊಡ್ಡ ಭಿತ್ತಿ ಚಿತ್ರವನ್ನೇ ಅಂಟಿಸಿರ್ತಾರೆ.
ಹೌದು. ಹ್ಮ್ ಹ್ಮ್
ಸೊ ಅದು ನೋಡಿದ ತಕ್ಷಣ ಜನರಿಗೆ ಗೊತ್ತಾಗಬೇಕು, ಓ ಇದು ಇದನ್ನು ಸೇವನೆ ಮಾಡಿದ್ರೆ ಈ ಥರ ಒಂದು ಕ್ಯಾನ್ಸರ್ ನಮಗೆ ಬರ್ತದೆ ಅಂತಕ್ಕಂಥದ್ದು ಅವರಿಗೆ ಜಸ್ಟ್ ಮೇಲ್ನೋಟಕ್ಕೆ.
ಹ್ಮ್ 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 ಹ್ಮ್
ಅಂದರೆ ಎಜುಕೇಟೆಡ್, ನಾನ್ ಎಜುಕೇಟೆಡ್, ಅವನು ಎಜುಕೇಷನ್ ಇಲ್ಲ ಅಂದ್ರೂ ಕೂಡ ಅವನಿಗೆ ಆ ಚಿತ್ರ ನೋಡಿದ್ರೆ ಗೊತ್ತಾಗಬೇಕು, ಓ ಇದರಿಂದ ಇಷ್ಟೊಂದು ದುಷ್ಪರಿಣಾಮ, ಹೆದರಿಕೆ ಹುಟ್ಟಬೇಕು.
ಗೊತ್ತಾಗಬೇಕು, ಗೊತ್ತಾಗಬೇಕು. ಓ, ಅದರಿಂದ ಹೆದರಿಕೆ ಹುಟ್ಟಬೇಕು ಅವರಲ್ಲಿ. ಹ್ಮ್ ಹ್ಮ್
ಸೊ ಈ ಥರ ದುಷ್ಪರಿಣಾಮದ ಸೂಚನೆ ಇರಲಾರ್ದಂಗೆ ಯಾವುದೇ ತಂಬಾಕು ಉತ್ಪನ್ನಗಳನ್ನು ಮಾರಾಟ ಮಾಡೋ ಹಾಗಿಲ್ಲ ಸರ್.
ಹ್ಮ್ ಹ್ಮ್
ಸೊ ಈ ರೀತಿ ಕಾಯ್ದೆ ಮುಖಾಂತರನೂ ಕೂಡ ನಾವು ಈ ಕಾರ್ಯಕ್ರಮವನ್ನು ಜಿಲ್ಲೆಯಾದ್ಯಂತ ಅನುಷ್ಠಾನಗೊಳಿಸ್ತೀವಿ.
ಹ್ಮ್ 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 ಈ ಶಾಲಾ ಕಾಲೇಜುಗಳಿರ್ಬೋದು, ಅಲ್ಲಿ ಕೂಡ ಇದೇನು ತಾವು ಹೇಳಿದ್ರಲ್ಲ ಆ ವ್ಯಾಪ್ತಿಯೊಳಗೆ ಸುಮಾರು ಒಂದು 100 ಅಡಿ ವ್ಯಾಪ್ತಿಯೊಳಗೆ ಇಂಥ ಒಂದು ಶಾಪ್ಗಳನ್ನು ನಾವು ಇಡಬಾರ್ದು ಅನ್ನುವಂಥದ್ದು.
ಗಜ ಗಜ. Yes sir.
ಹಾಂ.
ಸರ್, ನಾವೇನು ಮಾಡಿರ್ತೀವಿ, ಈ ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯಕ್ರಮದಲ್ಲಿ ಶಾಲೆಗೆ ಹೋಗಿ ಆ ಶಾಲೆಯಲ್ಲಿರ್ತಕ್ಕಂಥ ಒಬ್ಬ ಶಿಕ್ಷಕರನ್ನು ನಾವು ನೋಡಲ್ ಅಧಿಕಾರಿಗಳನ್ನಾಗಿ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಮಾಡಿಬಿಟ್ಟು ಅವರಿಗೆ ಎಲ್ಲ ದುಷ್ಪರಿಣಾಮಗಳ ಬಗ್ಗೆ ಒಂದು ಅವೇರ್ನೆಸ್ ಕೊಡ್ತಕ್ಕಂಥದ್ದು ಕಾರ್ಯಕ್ರಮನೂ ಕೂಡ ನಾವು ಮಾಡ್ತೀವಿ.
ಹ್ಮ್ ಹ್ಮ್
ಮಾಡಿಬಿಟ್ಟು ಅವರಿಗೆ ಒಂದು ಟಾಸ್ಕ್ ಕೊಡ್ತೀವಿ ಸರ್.
ಹ್ಮ್
ಏನಂದರೆ, ಇದು ನೀವು ಈ ಥರ ಸುಮಾರು ಇಷ್ಟು ದಿವಸ ಇಲ್ಲಿ ಯಾರು ತಂಬಾಕು ಮಾರಾಟ ಆಗಲಿ ಅಥವಾ ತಂಬಾಕು ಸೇವನೆ ಆಗಲಿ ಆಗಲಿಲ್ಲ ಅಂತಂದರೆ ಇದನ್ನು ನಾವು ಈ ಪ್ರದೇಶವನ್ನು, ಈ ಸ್ಥಳವನ್ನು ತಂಬಾಕು ಮುಕ್ತ ಶಾಲಾ ಸಂಸ್ಥೆ ಅಂಥೇಳಿ ನಾವು ಅದನ್ನು ಡಿಕ್ಲೇರ್ ಮಾಡ್ತೀವಿ, ಘೋಷಣೆ ಮಾಡ್ತೀವಿ.
ಹ್ಮ್ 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 ಹ್ಮ್
ಮಾಡಬೇಕಾದ್ರೆ ಅವಾಗ ನಾವು ಅವರಿಗೊಂದು ನಮ್ಮ ಒಂದು ಫಲಕ ಹಾಕ್ತೀವಿ ಸರ್, ತಂಬಾಕು ಮುಕ್ತ ಪ್ರದೇಶ ಅಂತ ಹೇಳಿ. ಹಂಗಾಗ್ಬೇಕಂದ್ರೆ ಆ ಅಂತರದಲ್ಲಿ ಯಾವುದೇ ಮಾರಾಟ ಇರಬಾರ್ದು, ಅಲ್ಲಿ ಸೇವನೆ ಇರಬಾರ್ದು, ಆಮೇಲೆ ಅಲ್ಲಿರ್ತಕ್ಕಂಥ ಧೂಮಪಾನ ನಿಷೇಧ ಅಂತಕ್ಕಂಥದ್ದೊಂದು ಫಲಕ ಹಾಕಿರಬೇಕು. ಈ ಎಲ್ಲ ಅಂಶಗಳನ್ನು ಗಮನಿಸಿ ಆ ಥರ ಕೊಡ್ತೀವಿ. ಹಂಗೆ ನಾವು ನಮ್ಮ Kalaburagi ಜಿಲ್ಲೆಯಲ್ಲಿ ಸುಮಾರು 562 ಸಂಸ್ಥೆಗಳನ್ನು ಈಗಾಗಲೇ ತಂಬಾಕು ಮುಕ್ತ ಸ್ಥಳಗಳು, ತಂಬಾಕು ಮುಕ್ತ ಕಚೇರಿಗಳು, ತಂಬಾಕು ಮುಕ್ತ ಶೈಕ್ಷಣಿಕ ಸಂಸ್ಥೆಗಳು ಅಂತ ಹೇಳಿ ಡಿಕ್ಲೇರ್ ಘೋಷಣೆ ಮಾಡಿದ್ವಿ ಸರ್.
ಬಹಳ ಸಂತೋಷ, ಬಹಳ ದೊಡ್ಡ ಸಾಧನೆ ಆಗಿದೆ ಇಲ್ಲಿ ತನಕ ಹೇಳಬೇಕು ಅಂತಂದ್ರೆ.
ಮಾಡ್ತಾ ಇದೀವಿ ಸರ್. ಇದು ಆನ್ ಗೋಯಿಂಗ್ ಪ್ರೊಸೆಸ್ ಇದೆ ಸರ್, ಕಂಟಿನ್ಯೂಸ್ಲಿ.
ಅಡ್ಡಿ ಇಲ್ಲ. ಈಗ ಏನು ತಾವು ಹೇಳಿದ್ರಿ, ಈಗ ಶಾಲಾ ಕಾಲೇಜುಗಳ ಸುತ್ತಮುತ್ತಲ ಇಂಥವು ಇರಬಾರ್ದು ಅಂತ ಹೇಳಿ, ಇದನ್ನ ತಾವೇನಾದರೂ ಇಡೀ ಜಿಲ್ಲೆ ಒಳಗೆ ಸಮೀಕ್ಷೆ ಮಾಡಿದ್ದೀರಿ? ಒಂದೊಂದು ಹಳ್ಳಿ ಒಳಗೂ ಕೂಡ ಸಮಸ್ಯೆ ಇರ್ತದೆ. ಅಲ್ಲಿ ಪ್ರೈಮರಿ ಸ್ಕೂಲ್ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಕಾಲೇಜ್ ಇರ್ಬೋದು, ಅಲ್ಲಿ ಸುತ್ತಮುತ್ತಲು ಎಷ್ಟೋ ಜನ ಇಂಥವು ಮಾಡ್ತಾ ಇರ್ತಾರೆ. ಅಂಥ ಸಂದರ್ಭಗಳು ಅದಾವ ಅಂತ ಹೋಗಿ ಅದನ್ನು ಸಮೀಕ್ಷೆ ಮಾಡಿ, ಇಲ್ಲ ಇದನ್ನು ನೀವು ಮೂವ್ ಮಾಡಬೇಕು, ಇಲ್ಲಿಂದ ತೆಗಿಸ್ಬೇಕು ಅಂತ ಹೇಳಿ.
ಹೌದು ಸರ್. ಈಗ ನಾನು ನಿಮಗೆ ಸ್ಟ್ರಕ್ಚರ್ ಹೇಳಿದೆ ಸರ್, ರಚನೆ ಹೆಂಗಿದೆ ತಂಬಾಕು ಜಿಲ್ಲಾ ತಂಬಾಕು ಕೋಶದಂದ್ರೆ, ನಾವು ಒಂದು 3 ಜನ ಕೂಡ್ಕೊಂಡ್ಬಿಟ್ಟು ಇಡೀ ಜಿಲ್ಲೆಯನ್ನು ನಿಯಂತ್ರಣ ಮಾಡ್ತೀವಿ ಅಂದರೆ ಸಾಧ್ಯ ಇಲ್ಲ, ಆಗೋದಿಲ್ಲ.
ಆಗೋದಿಲ್ಲ. ಹೌದು,
ಸೊ ಇದಕ್ಕೆ ಅಂತರ್ ಇಲಾಖಾ ಸಮನ್ವಯವನ್ನು ಎಲ್ಲ ಇಲಾಖೆಯವರ ಕೂಡ್ಕೊಂಡ್ಬಿಟ್ಟು ಮಾಡ್ತಾರೆ, ವಿಶೇಷವಾಗಿ ರೆವಿನ್ಯೂ ಮತ್ತು ಪೊಲೀಸ್ ಇಲಾಖೆ. ಸೊ ನಮ್ಮ ಆರೋಗ್ಯ ಇಲಾಖೆಯಲ್ಲಿನೂ ಕೂಡ ತಾಲೂಕು ಮಟ್ಟದಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿಗಳು ಮತ್ತು ತಾಲೂಕು ಆರೋಗ್ಯ ಸಿಬ್ಬಂದಿಗಳಿದ್ದಾರೆ ಸರ್. ಆ ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದನ್ನು ಅಲ್ಲಿರ್ತಕ್ಕಂಥ ತಹಸೀಲ್ದಾರರು, ರೆವಿನ್ಯೂ ಇಲಾಖೆಯ ತಹಸೀಲ್ದಾರರು ಮತ್ತು ನಮ್ಮ ತಾಲೂಕು ಆರೋಗ್ಯಾಧಿಕಾರಿಗಳು, ಅಲ್ಲಿರ್ತಕ್ಕಂಥ ತಾಲೂಕಿನ ಪೊಲೀಸ್ ಇಲಾಖೆ, ಆ ತಾಲೂಕಿನ ಒಂದು ಜವಾಬ್ದಾರಿಯನ್ನು ತಗೊಂಡಿರ್ತದೆ. ಈ ರೀತಿ ಎಲ್ಲ ತಾಲೂಕುಗಳಲ್ಲಿ, ಆ ಎಲ್ಲ ಗ್ರಾಮಗಳಲ್ಲಿ ನಮ್ಮ ಆರೋಗ್ಯ ಸಂಸ್ಥೆ ಗ್ರಾಮ ಮಟ್ಟದವರೆಗೂ ಕೂಡ ಅದನ್ನು ಪರ್ಕ್ಯುಲೇಷನ್ ಇದೆ. ಗ್ರಾಮೀಣ ಮಟ್ಟದಲ್ಲಿ ಒಂದೊಂದು 20,000 ಜನಸಂಖ್ಯೆಗೆ ಒಬ್ಬೊಬ್ಬರು ವೈದ್ಯಾಧಿಕಾರಿಗಳಿದ್ದಾರೆ, ಅಲ್ಲಿ ವೈದ್ಯಕೀಯ ಸಿಬ್ಬಂದಿಗಳಿದ್ದಾರೆ. ಆ ಎಲ್ಲರ ಮುಖಾಂತರ ಮತ್ತು ಅಲ್ಲಿರ್ತಕ್ಕಂಥ ವಿವಿಧ ಇಲಾಖೆಗಳ ಸಮನ್ವಯದ ಜೊತೆಗೆ ನಾವು ಈ ಕಾರ್ಯಕ್ರಮವನ್ನು ಇಂಪ್ಲಿಮೆಂಟೇಷನ್ ಅನುಷ್ಠಾನ ಮಾಡ್ತೀವಿ.
ಅಡ್ಡಿಲ್ಲ. ಈಗ ಅಂಥ ಒಂದು ಸಮೀಕ್ಷೆ ಮಾಡೋದಕ್ಕೆ ಏನಾದರೂ ಒಂದು ಟೀಮ್ಗಳದಾವ ಹೆಂಗ?
ಇದೆ ಸರ್. ಈಗ ನಮ್ಮ ಇಲಾಖೆಯ ನಮ್ಮ ಆರತಿಯವರಾಗಲಿ, ನಮ್ಮ ಸುಜಾತ ಅವ್ರ ಕನ್ಸಲ್ಟೆಂಟ್ ಇದ್ದಾರೆ ಸರ್. ಇವ್ರು ಏನು ಮಾಡ್ತಾರೆ, ಪೊಲೀಸ್ ಇಲಾಖೆಯ ಜೊತೆಗೆ ತಗೊಂಡು, ನಮ್ಮ ಆರೋಗ್ಯ ಸಿಬ್ಬಂದಿಯವರು ತಗೊಂಡು ಎಲ್ಲರೂ ಸೇರಿ ಒಂದು ರೇಡ್ ಅಂತ ಹೋಗ್ತಾರೆ ಸರ್, ತಪಾಸಣೆಗೆ ಅಂತ ಹೋಗ್ತಾರೆ. ತಪಾಸಣೆಗೆ ಹೋದಾಗ ಈ ನಾವು ಇಲ್ಲಿವರೆಗೂ ಏನು ಕಾನೂನುಗಳು ಹೇಳಿದ್ವಿ, ಏನು ಕಾಯ್ದೆಗಳನ್ನು ಹೇಳಿದ್ವಿ, ಈ ಕಾಯ್ದೆಗಳ ಅನುಷ್ಠಾನ ಈ ಗ್ರಾಮದಲ್ಲಿ ಆಗ್ತಾ ಇದೆಯಾ ಅಲ್ಲ, ಆಮೇಲೆ ಇಲ್ಲಿ ತಂಬಾಕುವಿನ ಈ ಜಾಗೃತಿ ಇಲ್ಲಿ ಜನರಿಗೆ ಎಷ್ಟರ ಮಟ್ಟಿಗೆ ಇದೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಸಾರ್ವಜನಿಕ ಸ್ಥಳದಲ್ಲಿ ತಂಬಾಕು ಸೇವನೆ ನಿಷಿದ್ಧ ಅಂತ ಹೇಳ್ತೀವಿ ನಾವು. ಈಗ ಸಾರ್ವಜನಿಕ ಸ್ಥಳದಲ್ಲಿ ಆಗಿದೆಯಾ ಅಂತಕ್ಕಂಥದ್ದು ಏನಾದರೂ ನಮಗೆ ಎವಿಡೆನ್ಸ್ ಸಿಕ್ಕರೆ, ಉದಾಹರಣೆಗೆ ಒಂದು ಪಾನ್ ಡಬ್ಬಿನೋ ಏನೋ ಇದೆ ಸರ್ ಸಾರ್ವಜನಿಕ ಸ್ಥಳದಲ್ಲಿ, ಅಲ್ಲಿ ಏನಾದರೂ ಸಿಗರೇಟಿನ ಬಡ್ಗಳು ಬಿದ್ದಿದ್ರೆ ಅಥವಾ ಅಲ್ಲಿರ್ತಕ್ಕಂಥ ತಮ್ಮ ಒಂದು ಪಾನ್ ಡಬ್ಬಿ ಹತ್ರ ಲೈಟರ್ ಏನಾದರೂ ಇಟ್ಟಿದ್ರೆ, ಅಲ್ಲಿ ಏನಾದರೂ ಅವರು ಆಶ್ಟ್ರೇ ಏನಾದರೂ ಇಟ್ಟಿದ್ರೆ, ಸಾರ್ವಜನಿಕ ಸ್ಥಳದಲ್ಲಿ ತಂಬಾಕು ಸೇವನೆ ಆಗ್ತಿದೆ ಅಂತಕ್ಕಂಥದ್ದು ತೋರಿಸ್ಕೊಡ್ತದೆ. ಸೊ ಅಲ್ಲಿ ಇಮಿಡಿಯೇಟ್ಲಿ ಆ ಒಂದೊಂದು ಪ್ರಕರಣಕ್ಕೂ ಕೂಡ 200 200 ರೂಪಾಯಿ ಥರ ನಾವು ಅವರನ್ನು ದಂಡ ಹಾಕಿಬಿಟ್ಟು ಇನ್ನೊಂದ್ಸಲ ರಿಪೀಟ್ ಮಾಡಬಾರ್ದು ಅಂತಕ್ಕಂಥದ್ದು ಒಂದು ನೋಟಿಸನ್ನು ಅವರಿಗೆ ಸರ್ವ್ ಮಾಡಿ ಈ ಕೆಲ ನಿಯಂತ್ರಣವನ್ನು ಮಾಡ್ತೀವಿ ಸರ್. ಇದನ್ನೇ ಪದೇ ಪದೇ ರಿಪೀಟ್ ಆದಲ್ಲಿ ಇನ್ನೂ ಹೆಚ್ಚಿನ ಒಂದು ದಂಡವನ್ನು ಹಾಕ್ಲಿಕ್ಕೂ ಕೂಡ ಅವಕಾಶ ಇದೆ.
ಈಗ ಸುಮಾರು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮ ತಾವು ಮಾಡ್ತಾ ಇದ್ದೀರಿ.
ಹೌದು ಸರ್.
ಗ್ರಾಮೀಣ ಪ್ರದೇಶದಲ್ಲಿರ್ಬೋದು ಅಥವಾ ನಗರ ಪ್ರದೇಶಗಳಲ್ಲಿರ್ಬೋದು, ಜನರ ಮನಸ್ಥಿತಿಯೊಳಗೆ ಏನಾದರೂ ಬದಲಾವಣೆ ಆಗಿದ್ದನ್ನು ತಾವು ಗಮನಿಸ್ತಾ ಇದ್ದೀರಿ?
ಸೊ ಇದನ್ನು ನಾವು ಗಮನಿಸ್ತಿದ್ದೀವಿ ಅನ್ನೋದಕ್ಕಿಂತ ನೀವು ಗಮನಿಸಿದ್ರಲ್ಲ ಅಂತ ಕೇಳ್ತಕ್ಕಂಥದ್ದನ್ನು ಕೂಡ ಭಾಳ ಇಂಪಾರ್ಟೆಂಟ್ ಆಗಿದೆ.
<laughs>
ಯಾಕಂದರೆ ಸುಮಾರು ಒಂದು ನಾವು 10 ವರ್ಷ ಹಿಂದಕ್ಕೆ ಇತಿಹಾಸಕ್ಕೆ ಹೋದರೆ ಪ್ರತಿಯೊಂದು ಸಾರ್ವಜನಿಕ ಬಸ್ಗಳಲ್ಲಿ <laughs>
ಇಲ್ಲ, ಬಹಳಷ್ಟು ಬದಲಾವಣೆ ಆಗಿದೆ. ಬಸ್ನೊಳಗೆ ನಾವು ನೋಡ್ತಾ ಇದ್ದೀವಿ, ಮೊದಲ ಬಹುತೇಕ ಎಲ್ಲ ಒಂದೊಂದು ಸೀಟಿಗೆ ಒಬ್ಬೊಬ್ಬರು ಸೇರ್ತಾ ಇದ್ರು. ಆದ್ರೆ ಈಗ ಹಂಗಿಲ್ಲ ಪರಿಸ್ಥಿತಿ. ಅವಾಗ ಹೇಳಬೇಕಾಗ್ತಿತ್ತು, ಜಗಳ ತೆಗಿಬೇಕಾಗ್ತಿತ್ತು, ಆದ್ರೆ ಈಗ ಹಂಗಿಲ್ಲ, ಬಹಳಷ್ಟು ಬದಲಾವಣೆ ಆಗಿದೆ.
ಅದಕ್ಕೆ ಹೇಳಿದೆ ನಾನು, ನೀವು ಹೇಳ್ಬೇಕಂತ. ಈಗ ಟ್ರೈನಲ್ಲಿ ಕೂಡ, ಮುಂಚೆ ಟ್ರೈನಲ್ಲಿ ಕೂಡ ತಂಬಾಕು ಸೇವನೆ ಮುಕ್ತವಾಗಿ ಆಗ್ತಾ ಇತ್ತು. ಈಗ ಜನರಲ್ಲ, ಈಗ ಯಾವುದೋ ಇಲಾಖೆಯವರಾಗ್ಲಿ ಅಥವಾ ನಿಯಂತ್ರಣ ಅಧಿಕಾರಿಗಳಲ್ಲ, ಕೋ ಪ್ಯಾಸೆಂಜರ್ಸ್ ಅಂತ ಹೇಳಿ ಸಹ ಪ್ರಯಾಣಿಕರೇ ತಂಬಾಕು ಸೇವನೆಯಲ್ಲಿ ಏನಾದರೂ ಇದ್ರೆ ಇಮಿಡಿಯೇಟ್ಲಿ ಅವರನ್ನ ಒಂದು ತರಾಟೆಗೆ ತಗೊಳ್ತಕ್ಕಂಥ ಕೆಲಸ ಇವತ್ತು ನಾವು ನೋಡಿದೀವಿ. ಎಷ್ಟೊಂದು ನಾವು ಪ್ರಯಾಣ ಮಾಡ್ತಕ್ಕಂಥ ಹಂತದಲ್ಲಿ ಇಲ್ಲಿ ನಿಷೇಧ ಇದೆ, ಯಾಕೆ ನೀವು ಸೇವನೆ ಮಾಡ್ತಾ ಇದ್ದೀರಾ, ಇದನ್ನ ಮಾಡಬಾರ್ದು ಅಂತಕ್ಕಂಥದ್ದು ಹೇಳ್ತಕ್ಕಂಥ ಅವೇರ್ನೆಸ್ ಇಲ್ಲಿವರೆಗೂ ಬಂದಿದೆ ಸರ್. ಆಮೇಲೆ ಚಲನಚಿತ್ರಗಳಲ್ಲಿ, ಮಂದಿರಗಳಲ್ಲಿ ಅಲ್ಲಂತೂ ಅವ್ಯಾಹತವಾಗಿ ಈ ಸೇವನೆ ಆಗ್ತಾ ಇತ್ತು.
ಹೌದು ಹೌದು.
ಇವತ್ತು ನಾವು ಎಲ್ಲೇ ನೋಡ್ಲಿಕ್ಕೆ ಹೋದ್ರೂ ತಂಬಾಕು ಸೇವೆ ಕಾಣಿಸೋದಿಲ್ಲ. ಇನ್ನೇನು ಅಂದ್ರೆ ಈ ಸಾರ್ವಜನಿಕ ಸ್ಥಳಗಳಲ್ಲಿ, ಅಂದ್ರೆ ಈ ಕಮರ್ಷಿಯಲ್ ಪ್ಲೇಸಸ್ ಅಂತ ಏನು ಹೇಳಿದ್ರು, ವಾಣಿಜ್ಯ ಮಳಿಗೆಗಳು ಅಲ್ಲೆಲ್ಲ ಏನಿದೆ, ಅಲ್ಲಿ ಒಂದು ಬ್ಯಾಕ್ ಸೈಡ್ ಆಫ್ the ಇದು ಅಂದ್ರೆ ಜನರಿಗೆ ಸ್ವಲ್ಪ ಮರೆಯಾಗಿ, ಮುಂಚೆ ಎಲ್ಲ ಓಪನ್ ಆಗಿನೇ ಮಾಡ್ತಾ ಇದ್ರು, ರಾಜಾರೋಷವಾಗಿ ಮಾಡ್ತಾ ಇದ್ರು. ಸ್ವಲ್ಪ ಹಿಂದೆ ಚಟುವಟಿಕೆಗಳು ನಡೀತಾ ಇದೆ. ಅದಕ್ಕೋಸ್ಕರನೇ ಈ ಒಂದು ಇಂಪ್ಲಿಮೆಂಟೇಷನ್ ಚಟುವಟಿಕೆ ಇನ್ನೂ ನಿರಂತರವಾಗಿ ಸಾಗ್ತಾ ಇದೆ ಸರ್. ಬರುತ್ತೆ ಸರ್, ಮುಂದೆ ಒಂದಿನ ನಮ್ಗೆ ಇಂಥ ದಿನ ಬರ್ಬೋದು. ಯಾರು ತಂಬಾಕು ಸೇವನೆ ಅಂತಕ್ಕಂಥದ್ದು ಒಂದು ಸ್ಟಿಗ್ಮಾ, ಅವನು ತಂಬಾಕು ಸೇರ್ತಾನಪ್ಪ, ಅವ್ನು ತಂಬಾಕು ತಿಂತಾನೆ, ತಂಬಾಕು ಅಗಿತಾನೆ ಅಥವಾ ತಂಬಾಕಿನ ಪ್ರಾಡಕ್ಟ್ ತಗೋತಾನೆ ಅಂತಕ್ಕಂಥದ್ದು ಅವನ ಕ್ಯಾರೆಕ್ಟರ್ಗೆ ಧಕ್ಕೆ ತರ್ತಕ್ಕಂಥ ಒಂದು ವಿಷಯ ಆಗ್ಬೋದು ಅಂತಕ್ಕಂಥದ್ದು ನಾವು ಸ್ವಲ್ಪ ದಿವಸಗಳಲ್ಲೇ ನೋಡ್ಬೋದು.
ಅಡ್ಡಿಲ್ಲ. ಈಗ ಯಾರು ಸೇದೋದಿಲ್ಲ ಅವರಿಗೆ ಜಾಗೃತಿ ಮೂಡಿಸುವಂಥ ಒಂದು ಅವಶ್ಯಕತೆ ಇರುವುದಿಲ್ಲ, ಯಾಕಂದ್ರೆ ಅವ್ರು ತಿಳ್ಕೊಂಡು ಬಿಟ್ಟಿರ್ತಾರೆ ಅಂತ ಹೇಳಿರಿ, ಅಥವಾ ಸೇದೋದೇ ಇಲ್ಲ, ಅದ್ರ ಸಮೀಪ ಹೋಗಂಗಿಲ್ಲ. ಈಗ ಸೇದುವಂಥವ್ರು ಅವರಿಂದಾಗಿ ಸಮಾಜದ ಒಂದು ಸ್ವಾಸ್ಥ್ಯ ಹಾಳಾಗ್ತದೆ, ತಮ್ಮ ಮಕ್ಕಳಿಗೆ ತಾವು ಒಂದು ದೊಡ್ಡ ರೋಗವನ್ನು ಕೊಡುವಂಥ ಸಾಧ್ಯತೆಗಳಿರ್ತಾವ. ಇವನ್ನೆಲ್ಲ ಅವ್ರಿಗೆ ತಿಳಿಸಿ ಹೇಳುವಂಥದ್ದು, ಅವರಿಗೆ ಒಂದು ಕ್ಲಾಸ್ ತಗೊಳ್ಳುವಂಥದ್ದು ಒಂದು ಕೆಲಸ. ಆ ಮೂಲಕವಾಗಿ ಆದರೂ ಅವ್ರು ಬಿಡಬೇಕು ಅದನ್ನು.
ಹೌದು, ಈ ಕೆಲಸನೂ ಕೂಡ ಆಗ್ತಾ ಇದೆ ಸರ್. ಈಗ ನಾವು ಅಂಕಿಅಂಶಗಳನ್ನು ತಗೊಂಡಾಗ ಸುಮಾರು 15% ಜನ ಮಕ್ಕಳು, ಅಂದರೆ 13ರಿಂದ 15 ವರ್ಷದ ಮಕ್ಕಳು ಈ ತಂಬಾಕಿನ ಒಂದು ದಾಸರಾಗ್ತಾ ಇದ್ದಾರೆ. 22% ಜನ, ಈ 15% ಆಮೇಲೆ ಟೋಟಲ್ ನಾವು ಪೋಷಕರು ತಗೊಂಡಾಗ ಎಲ್ಲರೂ ಸಾರ್ವಜನಿಕ ಒಂದು 26% of the peoples still they are using tobacco and any other product, tobacco products. But 22% ಜನ ಅವರು ಯಾವುದೇ ತಂಬಾಕು ಸೇವನೆ ಮಾಡ್ತಾ ಇಲ್ಲ. ಇಂಡೈರೆಕ್ಟ್ ಆಗಿ ಇವರು ಸೇದಿರ್ತಕ್ಕಂಥ ಹೊಗೆಯನ್ನು ತಗೊಂಡೇ ಅವರು ಇದರ ದುಷ್ಪರಿಣಾಮವನ್ನು ಎದುರಿಸ್ತಾ ಇದ್ದಾರೆ ಈಗಾಗಲೇ. ಸೊ ಈ ಎಲ್ಲ ಅಂಶಗಳನ್ನು ಪರಿಗಣಿಸಿ ನಾವು ಇದರ ಬಗ್ಗೆನೂ ಕೂಡ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತಾ ಇದ್ದೀವಿ ಸರ್. ಈ ಸಾರ್ವಜನಿಕ ಸ್ಥಳದಲ್ಲಿ ಸೇದಬಾರ್ದು ಅಂತಕ್ಕಂಥ ಉದ್ದೇಶ ಅದೇ. ಅವರು ಸೇದಿದ್ದು ಒಂದು ತಪ್ಪು, ಸಾರ್ವಜನಿಕರು ಅಂದ್ರೆ ಅದೇ ಸ್ಥಳದಲ್ಲಿ ಸೇದ್ಲಾರದೇ ಇರ್ತಕ್ಕಂಥ ಜನನೂ ಕೂಡ ಆ ಗುಂಪು ಇರ್ತದೆ, ಅವರಿಗೆ ಇಂಡೈರೆಕ್ಟ್ ಆಗಿ ಇದರ ಒಂದು ದುಷ್ಪರಿಣಾಮ ಆಗಬಾರ್ದು ಅಂತಕ್ಕಂಥದ್ದು. ಆಮೇಲೆ ಇದರಲ್ಲಿ ಮಾಸ್ ಮೀಡಿಯಾನಲ್ಲಿ ಕೂಡ ಸಾಕಷ್ಟು ನೀವು ನೋಡಿರ್ಬೋದು, ಟಿವಿನಲ್ಲಿ ನಮ್ಮ ಚಲನಚಿತ್ರ ತಾರೆ ಅಕ್ಷಯ್ ಕುಮಾರ್ ಅವರೊಂದು ಆ್ಯಡ್ ಕೊಡ್ತಾರೆ.
ಅಕ್ಷಯ್. ಹ್ಞೂ ಹ್ಞೂ
ಸೊ ಇದು ದುಡ್ಡನ್ನು ಕೂಡ ಹಾಳಾಗ್ತದೆ, ಆರೋಗ್ಯನೂ ಕೂಡ ಹಾಳಾಗ್ತದೆ.
ಹೌದು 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 ಹೌದು.
ಇದು ಮಾಡೋ ಬದಲು ಆರೋಗ್ಯಕ್ಕೆ ಉತ್ತಮವಾದಂಥ ಒಂದು ಕೆಲಸವನ್ನು ನೀವು ಮಾಡ್ಬೋದು ಅಂತಕ್ಕಂಥದ್ದು, ಅಲ್ಲಿ ಆರೋಗ್ಯಕ್ಕೆ ಹಾಕ್ಬೋದು ಅಂತಕ್ಕಂಥದ್ದು.
ಅದೇ ಖರ್ಚು ಅಲ್ಲಿ ಆರೋಗ್ಯಕ್ಕೆ ಹಾಕಬೇಕು ಅಂತ ಹೇಳಿ.
ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನು ಹಾಕೊಂಡು ಈ ಕೆಲಸವನ್ನು ನಾವು ಮಾಡ್ತೇವೆ.
ಒಳ್ಳೆಯದು ಡಾಕ್ಟರ್ ಸುರೇಶ್ ಮೆಕ್ಕಿನವರೇ, ಇಲ್ಲಿ ತನಕ ನಮ್ಮ ಎಲ್ಲ ಶ್ರೋತೃಗಳಿಗೆ ಯಾವ ರೀತಿ ವಿಶ್ವ ತಂಬಾಕು ರಹಿತ ದಿನಾಚರಣೆ ಸಂದರ್ಭದೊಳಗೆ ಒಂದು ನಿರ್ದಿಷ್ಟವಾದಂಥ ಒಂದು ಧ್ಯೇಯ ಇಟ್ಟುಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ, ಆ ಮೂಲಕ Kalaburagi ಜಿಲ್ಲೆ ಒಳಗೆ ಏನು ತಂಬಾಕು ನಿಯಂತ್ರಣದ ಒಂದು ಕಾರ್ಯಕ್ರಮ ಇದೆ, ಅದನ್ನು ಯಾವ ರೀತಿ ತಾವು ಅನುಷ್ಠಾನಗೊಳಿಸ್ತಾ ಇದ್ದೀರಿ, ಏನೇನು ಸವಾಲುಗಳದಾವ, ಯಾವ ರೀತಿಯಾದಂಥ ಸಾಧನೆ ಇಲ್ಲಿ ತನಕ ಆಗಿದೆ, ಈ ಎಲ್ಲ ವಿಚಾರಗಳನ್ನು ತಾವು ನಮ್ಮ ಎಲ್ಲ ಶ್ರೋತೃಗಳಿಗೆ ಸವಿಸ್ತಾರವಾಗಿ ತಿಳಿಸಿದ್ದೀರಿ. ಮುಂದಿನ ದಿನಗಳಲ್ಲಿ ಇನ್ನೂ ಈ ಒಂದು ನಿಟ್ಟಿನೊಳಗೆ ಹೆಚ್ಚಿನ ಸಾಧನೆ ಆಗಲಿ, ನಮ್ಮ ಜನರೆಲ್ಲ ವಿಶೇಷವಾಗಿ ಮಕ್ಕಳು ಏನು ಮುಂದಿನ ಪೀಳಿಗೆ ನಾಗರಿಕರು ಆಗ್ತಾರವರು, ಅವರು ಸದೃಢವಾದಂಥ ಒಂದು ದೇಶ ಕಟ್ಟುವಲ್ಲಿ ತಮ್ಮ ಆರೋಗ್ಯವನ್ನು ಕೂಡ ರಕ್ಷಣೆ ಮಾಡಿಕೊಳ್ಳುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗಲಿ ಅಂತೇಳಿ ಹಾರೈಸ್ತಾ ಇಲ್ಲಿ ತನಕ ತಮ್ಮ ವಿಚಾರಗಳನ್ನು ನಮ್ಮ ಎಲ್ಲ ಶ್ರೋತೃಗಳ ಜೊತೆಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ವಿಶ್ವ ತಂಬಾಕು ರಹಿತ ದಿನದ ಸಂದರ್ಭದಲ್ಲಿ Kalaburagi ಜಿಲ್ಲಾ ಸಮೀಕ್ಷಣಾಧಿಕಾರಿ ಡಾಕ್ಟರ್ ಸುರೇಶ್ ಮೇಕಿನ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಸೋಮಶೇಖರ್ ಎಸ್ ರುಳಿ. ಇನ್ನು ಮುಂದೆ ಕೇಳಿ Kalaburagi ಜಿಲ್ಲಾ ತಂಬಾಕು ನಿಯಂತ್ರಣ ಕೋಶದ ಸಲಹೆಗಾರರಾದ ಸುಜಾತಾ ಪಾಟೀಲ್ ಅವರೊಂದಿಗೆ ಮಾತುಕತೆ. ಇವರನ್ನು ಮಾತನಾಡಿಸುತ್ತಾರೆ ಸೋಮಶೇಖರ್ ಎಸ್ ರುಳಿ.
ಆತ್ಮೀಯ ಶ್ರೋತೃ ಬಾಂಧವರಿಗೆಲ್ಲ ನಮಸ್ಕಾರಗಳು ಮತ್ತು ಇವತ್ತಿನ ಕಾರ್ಯಕ್ರಮಕ್ಕೆ ತಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ವಿಶ್ವ ತಂಬಾಕು ರಹಿತ ದಿನಾಚರಣೆಯ ಸಂದರ್ಭದೊಳಗೆ ನಾವು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಆಶ್ರಯದೊಳಗೆ ಯಾವ ರೀತಿ ತಂಬಾಕು ವ್ಯಸನವನ್ನು ನಿಯಂತ್ರಣ ಮಾಡಬೇಕು ಅನ್ನೋದ್ರ ಬಗ್ಗೆ ಏನೇನು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ Kalaburagi ಜಿಲ್ಲೆ ಒಳಗೆ ಅನ್ನೋದನ್ನು ತಿಳ್ಕೊಳ್ಳೋದು ಬಹಳ ಮುಖ್ಯ ಆಗ್ತದೆ. ಈ ವಿಷಯವನ್ನು ತಿಳಿಸ್ಕೊಡೋದಕ್ಕೆ ಅಂತಂದ್ರೆ ತಂಬಾಕು ವ್ಯಸನ ಮುಕ್ತ ಕೇಂದ್ರ ಅನ್ನುವಂಥದ್ದೇನದ, ಆ ಮೂಲಕವಾಗಿ ವ್ಯಸನವನ್ನು ಯಾವ ರೀತಿ ಬಿಡಬೇಕು ಅನ್ನೋದ್ರ ಬಗ್ಗೆ ಸಲಹೆ ಸೂಚನೆ ಮುಂತಾದ ವಿಷಯಗಳನ್ನು ಜಾಗೃತಗೊಳಿಸಲಾಗ್ತಾ ಇದೆ. ಇಂಥ ವಿಷಯವನ್ನು ಕುರಿತು ಇವತ್ತ ನಾವು ಮಾಹಿತಿ ಮಾಡಿಕೊಳ್ಳೋಣ. ಈ ಬಗ್ಗೆ ಹೇಳೋದಕ್ಕೆ ನಮ್ಮ ಜೊತೆಗೆ Kalaburagi ಜಿಲ್ಲಾ ತಂಬಾಕು ನಿಯಂತ್ರಣ ಕೋಶದೊಳಗ Kalaburagi ಜಿಲ್ಲಾ ಸಲಹೆಗಾರರಾಗಿರುವಂತಹ ಸುಜಾತ ಪಾಟೀಲ್ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಸುಜಾತ ಪಾಟೀಲ್ ಅವರೇ.
ನಮಸ್ಕಾರ ಸರ್.
Kalaburagi ಜಿಲ್ಲಾ ತಂಬಾಕು ವ್ಯಸನ ಮುಕ್ತ ಕೇಂದ್ರ ಯಾವ ರೀತಿ ಈ ವ್ಯಸನವನ್ನು ಬಿಡಿಸೋದಕ್ಕೆ ಕೆಲಸ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಹೇಳ್ತೀರಿ?
ಓಕೆ ಸರ್, ಎಲ್ರಿಗೂ ನಮಸ್ಕಾರ. ಈ ರಾಷ್ಟ್ರೀಯ ತಂಬಾಕು ನಿಯಂತ್ರಣ ಕಾರ್ಯಕ್ರಮದಲ್ಲಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಜಿಲ್ಲಾ ತಂಬಾಕು ವ್ಯಸನ ಮುಕ್ತ ಕೇಂದ್ರ ಅಂತ ಹೇಳಿ ನಾವು ಈ ತಂಬಾಕು ವ್ಯಸನಗಳಿಗೆ ಅಥವಾ ತಂಬಾಕು ಪದಾರ್ಥಗಳಿಂದ ಏನೋ ವ್ಯಸನಕ್ಕೆ ಬಲಿಯಾಗಿರ್ತಾರ ಅವರಿಗೆ ಕೆಲವೊಂದು ಸಲಹೆ ಸೂಚನೆಗಳನ್ನು ಕೊಡೋದ್ರ ಮೂಲಕ ಅವರಲ್ಲಿ ಒಂದು ವರ್ತನಾ ಬದಲಾವಣೆ, ಬಿಹೇವಿಯರಲ್ ಚೇಂಜಸ್ ಅಂತ ಏನು ಹೇಳ್ತೀವಿ ಅದರ ಮೂಲಕ ಮತ್ತು ಆಪ್ತ ಸಮಾಲೋಚನೆ ಮೂಲಕ ಕೆಲವೊಂದು ದಾಸರಾಗಿರುವಂತಹ ಅಥವಾ ಪದಾರ್ಥಗಳಿಗೆ ಬಲಿಯಾಗಿರುವವರಿಗೆ ಚಟದಿಂದ ಮುಕ್ತರಾಗಲಿಕ್ಕೆ ಒಂದಿಷ್ಟು ಸಮಯದವರೆಗೆ ಮತ್ತೆ ಚಿಕಿತ್ಸೆ ಮತ್ತು ವರ್ತನಾ ಒಂದು ಬದಲಾವಣೆಯನ್ನು ತರೋದ್ರ ಮೂಲಕ ಈ ಚಟದಿಂದ ಅವರನ್ನ ದೂರ ಮಾಡಲಿಕ್ಕೆ ಈ ತಂಬಾಕು ವ್ಯಸನ ಮುಕ್ತ ಕೇಂದ್ರ ಸಹಾಯ ಮಾಡ್ತಾ ಇದೆ.
ಹ್ಮ್ ಹ್ಮ್.
ಇದು ಜಿಲ್ಲಾ ಆಸ್ಪತ್ರೆಯಲ್ಲಿ ನಮ್ಮ ಅಲ್ಲಿ ಒಬ್ಬರು ಆಪ್ತ ಸಮಾಲೋಚಕರು ಇರ್ತಾರೆ.
ಹ್ಮ್ ಹ್ಮ್.
ಅವರಿಗೆ ತರಬೇತಿಯಾಗಿರುವಂಥದ್ದು ನಿಮ್ಹಾನ್ಸಿಂದ ತರಬೇತಿಯಾಗಿದೆ.
ಓಹೋ.
ಅಥವಾ ಈ ತಂಬಾಕು ವ್ಯಸನಗಳಿಗೆ ಬಲಿಯಾಗಿರುವವರು ಯಾವೆಲ್ಲ ತೊಂದರೆಗಳನ್ನ ಅನುಭವಿಸ್ತಾರ, ಅದನ್ನ ಯಾವ ರೀತಿಯಾಗಿ ಚಿಕಿತ್ಸೆ ಕೊಡಬೇಕು ಅನ್ನೋದು ಅವರಿಗೆಲ್ಲ ಒಂದು ಸಂಪೂರ್ಣ ತರಬೇತಿಯಾಗಿ ಆ ಮೂಲಕ ಅವರು ಈ ವ್ಯಸನಗಳಿಗೆ ಸಮಾಲೋಚನೆ ಮಾಡುವಂಥದ್ದು ಒಂದು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಆ ಜಿಲ್ಲಾ ಆಸ್ಪತ್ರೆಯಲ್ಲಿನೇ ಬೇರೆ ಬೇರೆ ವಿಭಾಗದ, ಅಂದ್ರೆ ಈ ದಂತ ವಿಭಾಗದಿಂದ ಆಗಿರ್ಬೋದು ಅಥವಾ ಮೆಡಿಸಿನ್ ವಿಭಾಗದಿಂದ ಆಗಿರ್ಬೋದು, ಮನೋ ರೋಗ ವಿಭಾಗದಿಂದ ಆಗಿರ್ಬೋದು, ಸಾಕಷ್ಟು ಬೇರೆ ಬೇರೆ ವಿಭಾಗದಿಂದನೂ ಕೂಡ ಈ ತಂಬಾಕು ವ್ಯಸನಗಳು ಬಂದಾಗ ಅಂಥವ್ರಿಗೆ ಆ ಒಂದು TCCಗೆ ರೆಫರ್ ಮಾಡ್ತಾರೆ, ಇಲ್ಲಿ ವ್ಯಸನ ಬಲಿಯಾಗಿರುವವರಿಗೆ ಇದು ಕೊಡಲಿಕ್ಕೆ, ಚಿಕಿತ್ಸೆ ಮಾಡಲಿಕ್ಕೆ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಅಲ್ಲಿ ಮನೋವೈದ್ಯರಿಂದ ಕೂಡ, ಅಂದರೆ ಈ ಆಪ್ತ ಸಮಾಲೋಚಕರು ಆಪ್ತ ಸಮಾಲೋಚನೆ ಮೂಲಕ ಅವರಲ್ಲಿರುವಂಥ ಒಂದು ಸಮಸ್ಯೆಯನ್ನು ಗುರುತಿಸಿದಾಗ ಹೆಚ್ಚಿನ ಮಟ್ಟದ ಒಂದು ಅವರಿಗೆ ಚಿಕಿತ್ಸೆ ಅವಶ್ಯಕತೆ ಇದ್ದಾಗ ಈ ಮನೋವೈದ್ಯರ ಕಡೆಯಿಂದ ಕೂಡ ಅವರಿಗೆ ಸಲಹೆಗಳನ್ನು ಅಥವಾ ಟ್ರೀಟ್ಮೆಂಟನ್ನು ಕೊಡಿಸುವಂಥ ವ್ಯವಸ್ಥೆ ಕೂಡ ಅಲ್ಲಿ ಮಾಡ್ತಾ ಇದ್ದೀವಿ.
ಕೊಡಿಸ್ಲಾಗ್ತದೆ. ಹ್ಮ್ ಹ್ಮ್.
ಇನ್ನೇನು ಹೆಚ್ಚಾಗಿ TCC ಬಗ್ಗೆ ನಾವು ಜಾಗೃತಿ ಮಾಡುವಂಥದ್ದು ಶಾಲಾ ಕಾಲೇಜುಗಳಲ್ಲಿ ಅವೇರ್ನೆಸ್ ಕಾರ್ಯಕ್ರಮಗಳನ್ನು ಮಾಡಿದಾಗ ಅದಕ್ಕೆ ಗೊತ್ತು ಅಥವಾ ಯಾವುದೋ ಒಂದು ಸಂದರ್ಭದಲ್ಲಿ ಬಲಿಯಾಗಿರುವಂತಹ ಅಥವಾ ಈ ಚಟಕ್ಕೆ ದಾಸರಾಗಿರುವಂಥ ವಿದ್ಯಾರ್ಥಿಗಳಿಗೆ ಒಂದು ಮುಕ್ತವಾದಂಥ ಒಂದು ಸಮಾಲೋಚನೆ ಸಿಗಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಈ TCC ಬಗ್ಗೆ ನಾವು ಜಾಗೃತಿಯನ್ನು ಶಾಲಾ ಕಾಲೇಜುಗಳಲ್ಲಿ ಮಾಡ್ತಾ ಇದ್ದೀವಿ.
ಹ್ಮ್.
ಆಮೇಲೆ ಈ ತಂಬಾಕು ಪದಾರ್ಥಗಳ ಒಂದು ಬಳಕೆ ಬಗ್ಗೆ ಮಕ್ಕಳಲ್ಲಿ ಮಾತಾಡಿದಾಗ ಮುಕ್ತವಾಗಿ ಚರ್ಚೆ ಮಾಡಲಿಕ್ಕೆ ಅಥವಾ ಶಾಲಾ ವಾತಾವರಣದಲ್ಲಿ ಅವರು ಮಾತಾಡಲಿಕ್ಕೆ ಯಾವುದೋ ಒಂದು ಮುಜುಗರ ಆದಾಗ ಅಥವಾ ಅದರಿಂದ ಯಾವ ರೀತಿ ಹೊರಗೆ ಬರಬೇಕು ಅನ್ನುವಂಥ ಒಂದು ಸನ್ನಿವೇಶ ಅವರಲ್ಲಿ ಗೊಂದಲವನ್ನು ಉಂಟು ಮಾಡ್ತಾ ಇದ್ದಾಗ ಅದು ಆಗ್ಲೇ ಹೇಳ್ದಂಗೆ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಕಿಶೋರರಿಗೆ ಒಂದು ಆಪ್ತ ಸಮಾಲೋಚನೆ ಕೇಂದ್ರ ಇದೆ, ಅಲ್ಲಿನೂ ಹೋಗ್ಬೋದು.
ಹ್ಮ್ ಹ್ಮ್.
ಅಥವಾ ಜಿಲ್ಲಾ ಮಟ್ಟದಲ್ಲಿ ಈ ತಂಬಾಕು ವ್ಯಸನ ಮುಕ್ತ ಕೇಂದ್ರ ಏನಿದೆ ಅಲ್ಲಿ ಬಂದು ಕೂಡ ಕೆಲವೊಂದು ಸಮಸ್ಯೆಗಳನ್ನು ಅವರು ಬಗೆಹರಿಸುವಂಥ ಒಂದು ಪ್ರಯತ್ನಗಳು ನಮ್ಮಲ್ಲಿ ಆಗ್ತಾ ಇದ್ದಾವೆ. ಆಮೇಲೆ ಎಷ್ಟೋ ಮಂದಿ ಈ ತಂಬಾಕು ವ್ಯಸನದ ಬಗ್ಗೆ ನಾವು ಶಾಲಾ ಕಾಲೇಜುಗಳ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡಿದಾಗ ತಮ್ಮ ತಂದೆ ತಾಯಿಯಂದರು ಈ ತಂಬಾಕು ವ್ಯಸನಕ್ಕೆ ಬಲಿಯಾಗಿದ್ದಾರೆ, ಅದನ್ನು ನಾವು ಯಾವ ರೀತಿ ಅವರನ್ನು ಹೊರಗೆ ತರಬೇಕು ಅಥವಾ ಅವರನ್ನು ನಾವು ಚಿಕಿತ್ಸೆ ಎಲ್ಲಿ ಕೊಡಿಸ್ಬೇಕು ಅಂತಂದಾಗ ಈ TCCಗೆ ಸಾಕಷ್ಟು ಜನ ಬಂದು ಅದರ ಒಂದು ಉಪಯೋಗ ಪಡೆದಿದ್ದು ನಮ್ಮಲ್ಲಿ ಸಾಕಷ್ಟು ಉದಾಹರಣೆಗಳಿದ್ದಾವೆ.
ಹ್ಮ್ ಹ್ಮ್.
ಮತ್ತು ಶಾಲೆಗಳಲ್ಲಿ ಮುಖ್ಯವಾಗಿ ಎಲ್ಲಿ ಹೋಗಬೇಕು ಅಂತೇಳಿ ಮಕ್ಕಳಲ್ಲಿ ತಂದೆ ತಾಯಿ ಬಗ್ಗೆ ಪ್ರಶ್ನೆ ಬಂದಾಗ ಈ TCC ಅವರಿಗೆ ಬಹಳ ಸಹಾಯ ಆಗಿದೆ ಅಂತೇಳಿ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್.
ನೆಕ್ಸ್ಟ್ ಅಲ್ಲಿ ಉಚಿತವಾಗಿ ನಾವು ನಿಕೋಟಿನ್ ಗಮ್ಗಳನ್ನು ಮತ್ತು ಈ ಮನೋವೈದ್ಯ ವಿಭಾಗದಿಂದ ನಾವು ಸಾಕಷ್ಟು ಸಲಹೆಗಳನ್ನು ಅವ್ರ ಕಡೆಯಿಂದನೂ ಮೆಡಿಸಿನ್ಗಳನ್ನು ಅವರು ನಮ್ಮಲ್ಲಿರೋ ಅವೈಲೇಬಲ್ ಇರುವಂಥದ್ದು ಮತ್ತು ಅವರಿಗೆ ಹೆಚ್ಚಿನ ಚಿಕಿತ್ಸೆಗೆ ಬೇಕಾಗಿರುವಂಥ ಒಂದು ಮೆಡಿಸಿನ್ಗಳನ್ನು ಕೂಡ ಮನೋರೋಗ ತಜ್ಞರು ಕೂಡ ಅಲ್ಲಿ ಸಲಹೆಗಳನ್ನು ಮಾಡುವಂಥದ್ದು ನಾವು ಈ ಸೌಲಭ್ಯವನ್ನು ನಾವು TCC ಮುಖಾಂತರ ಜನರಿಗೆ ಕೊಡ್ತಾ ಇದ್ದೀವಿ.
ಈಗ ವ್ಯಸನ ಮುಕ್ತ ಮಾಡಬೇಕು ಅಂತಂದಾಗ ಯಾರು ಪೇಷಂಟ್ ಇರ್ತಾರೆ ಅಥವಾ ಯಾರು ಚಟಕ್ಕೆ ದಾಸರಾಗಿರ್ತಾರೆ ಅವರೊಬ್ಬರಿಗೆ ನಾವು ಸಲಹೆ ಸೂಚನೆ ಕೊಡ್ತೀವಿ ಅಂತಂದ್ರೆ ಆಗಂಗಿಲ್ಲ. ಇಡೀ ಒಂದು ಕುಟುಂಬಕ್ಕೆ ಒಂದು ಸಲಹೆ ಸೂಚನೆ ಬೇಕಾಗ್ತದೆ. ಯಾಕಪ್ಪ ಅಂತಂದ್ರೆ ಕೆಲವೊಮ್ಮೆ ತಂದೆ ತಾಯಿಗಳಿಂದ ಪ್ರೇರಣೆಗೊಂಡು ಇರ್ತಾರೆ ಎಷ್ಟೋ ಮಕ್ಕಳು, ಅವರಿಂದ ಕೂಡ ಬರುವಂತಹ ಸಾಧ್ಯತೆಗಳಿರ್ತಾವ. ಅದ್ರ ಜೊತೆಗೆ ಎಲ್ಲೋ ಕೆಲವೊಬ್ರು ಯಾವುದೋ ಒಂದು ವಾತಾವರಣದೊಳಗ, ಇಂಥ ಒಂದು ವಾತಾವರಣದೊಳಗ ಬೆಳೆದು ದೊಡ್ಡವರಾದಂಥ ಒಂದು ಸಂದರ್ಭ ಇರ್ತಲ್ಲ, ಅಲ್ಲೂ ಕೂಡ ಒಂದು ಆ ಸಾಧ್ಯತೆ ಇರ್ತದೆ. ಹಿಂಗಾಗಿ ಅವರ ಕುಟುಂಬ ಇರ್ಬೋದು, ಸುತ್ತಮುತ್ತಲಿನ ಸ್ನೇಹಿತರಿರ್ಬೋದು, ಬಂಧು ಬಾಂಧವರು ಇರ್ಬೋದು, ಎಲ್ಲರಿಗೂ ಒಂದು ಸಲಹೆ ಸೂಚನೆ ಬೇಕು ಅನ್ನುವಂಥದ್ದು ಏನಾದ್ರು.
ಅದಕ್ಕಾಗಿ ನಾವು ಈ TCCಲಿನೇ ಒಂದು FGD ಅಂತ ಮಾಡ್ತೀವಿ ಸರ್, ಫೋಕಸ್ ಗ್ರೂಪ್ ಡಿಸ್ಕಷನ್ ಅಂತ ಹೇಳಿ. ಅಂದ್ರೆ ಈ ತಂಬಾಕು ಪದಾರ್ಥಗಳ ಸೇವನೆ ಮಾಡುವವರ ಒಂದು ಸಮೂಹಕ್ಕೆ ನಿರ್ದಿಷ್ಟವಾಗಿ ಅವರನ್ನೇ ಸೇರಿಸ್ಬಿಟ್ಟು, ಅಥವಾ ಒಂದು ಸಮುದಾಯದಲ್ಲಾಗಿರ್ಬೋದು ಅಥವಾ ನಮ್ಮ ಆಸ್ಪತ್ರೆಯಲ್ಲೇ ಬಂದಿರುವಂತಹ ಜನರಿಗೆ ಒಂದು ಫೋಕಸ್ ಗ್ರೂಪ್ ಡಿಸ್ಕಷನ್ ಅಂತ ಮಾಡಿದಾಗ ಅಲ್ಲಿ ತಂಬಾಕಿನಿಂದ ಆಗುವಂಥ ಒಂದು ಸೇವನೆಯಿಂದ ಆಗುವಂಥ ಒಂದು ದುಷ್ಪರಿಣಾಮಗಳ ಬಗ್ಗೆ ಮಾತಾಡೋದು, ಅಥವಾ ಅವರು ಆ ಸೇವನೆಗೆ ಯಾವ ರೀತಿ ಬಲಿಯಾದರು, ಯಾವ ಸಂದರ್ಭದಲ್ಲಿ ಅವರು ಅದಕ್ಕೆ ಬಲಿಯಾದರು, ಈ ಎಲ್ಲ ಕೆಲವೊಂದು ವಿಷಯಗಳ ಚರ್ಚೆಯನ್ನು ಮಾಡಿದಾಗ ಕೆಲವೊಬ್ಬರಿಗೆ ಆ ಒಂದು ವಿಷಯ ತಪ್ಪು ಅನ್ಸಿರ್ಬೋದು ಅಥವಾ ಮತ್ತೊಬ್ಬರಿಗೆ ಆ ಒಂದು ಸಂದರ್ಭ ಅವರಿಗೆ ಸರಿ ಅನ್ಸಿರ್ಬೋದು. ಇವುಗಳ ಒಂದು ತಾಳೆಯನ್ನು ಮಾಡಲಿಕ್ಕೂ ಕೂಡ ಆ ಜನರಿಗೆ ನಾವು ಚರ್ಚೆಯಲ್ಲಿ ಭಾಗಿ ಮಾಡಿದಾಗ ಈ ವಿಷಯದ ಕುರಿತು ಅವರು ಒಂದಷ್ಟು ಮಾಹಿತಿಯನ್ನು ಪಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಫೋಕಸ್ ಗ್ರೂಪ್ ಡಿಸ್ಕಷನ್ ಅಂತಲೂ ಕೂಡ ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀರಿ.
ಆಮೇಲೆ ಒಂದೊಂದ್ಸಲ ಫ್ಯಾಮಿಲಿ ಕೌನ್ಸಿಲಿಂಗ್ ಕೂಡ ನಾವು ಮಾಡ್ಬೇಕಾಗ್ತದೆ. ಈಗ ಯಾವುದೋ ಈ ಸಣ್ಣ ಹುಡುಗರು ಬಂದಾಗ ಅಥವಾ ಈ ಅಪ್ರಾಪ್ತ ವಯಸ್ಕಿನವರು ಯಾವುದೋ ಒಂದು ಸಂದರ್ಭದಲ್ಲಿ ಅದಕ್ಕೆ ಬಲಿಯಾದಾಗ ತಂದೆ ತಾಯಿಯರ ಒಂದು ಸಮ್ಮುಖದಲ್ಲಿ ಅಥವಾ ಪೇರೆಂಟ್ಸ್ನು ಬಂದಾಗ ಮಕ್ಕಳ ಸಮ್ಮುಖದಲ್ಲಿ ಈ ರೀತಿಯಾದಂಥ ಒಂದು ಕೌನ್ಸಿಲಿಂಗ್ ಅನ್ನ ಮಾಡಿದಾಗ ಆಟೋಮೆಟಿಕಲಿ ಈಗ ಕೆಲವೊಂದ್ಸಲ ತಂಬಾಕು ಪದಾರ್ಥಗಳನ್ನು ಸೇವನೆ ಮಾಡೋರು ರಿಲ್ಯಾಪ್ಸ್ ಆಗೋ ಚಾನ್ಸಸ್ ಇರ್ತದೆ. ಯಾಕಂದ್ರೆ ಯಾರೋ ಒಂದು ಸ್ವಲ್ಪ ಟೈಮ್ವರೆಗೂ ಬಿಟ್ಟಿರ್ತಾರೆ, ಬಿಟ್ಟಾಗ ಸಡನ್ ಆಗಿ ಅವರಿಗೆ ನೀ ಏನ್ ಮಾಡಿದ್ರು ಅದೇ ಮಾಡ್ತಿ, ನಿಂದ ಚಟ ನೀ ಬಿಡಲ್ಲ, ಅಥವಾ ಏನೋ ಒಂದು ಈ ರೀತಿ ಬೇಜಾರಾಗುವಂಥದ್ದು ಅಥವಾ ಮನಸ್ಸಿಗೆ ಹರ್ಟ್ ಆಗುವಂಗ ನಾವು ಮಾತಾಡಿದಾಗ ಆ ಕುಟುಂಬದವರ ಒಂದು ಸಹಕಾರ ಕೂಡ ಬೇಕಾಗ್ತದೆ. ಸೊ ಅಂತ ಒಂದು ವಿಷಯಗಳನ್ನ ಕುಟುಂಬದಲ್ಲಿ ಚರ್ಚೆ ಮಾಡಿದಾಗ ಅಥವಾ ಪಾಲಕರ ಜೊತೆ ಮಾಡಿದಾಗ ಆ ಮಗು ಬಲಿ ಆಗೋದನ್ನ ಅಥವಾ ಅದಕ್ಕೆ ತೊಂದರೆಗೊಳಗಾಗೋದನ್ನ ಅಥವಾ ಕಂಟಿನ್ಯೂಸ್ ಆಗಿ ಆ ಚಟ ಆಗೋದನ್ನ ನಾವು ನಿಯಂತ್ರಿಸಬಹುದು. ಈ ರೀತಿಯಾದಂತ ಒಂದು ಫ್ಯಾಮಿಲಿ ಕೌನ್ಸಿಲಿಂಗ್ ಕೂಡ ಮಾಡ್ತಾ ಇದ್ದೀವಿ.
ಕುಟುಂಬದ ಒಂದು ಕೌನ್ಸಿಲಿಂಗ್ ಏನದ ಬಹಳ ಮುಖ್ಯ. ಯಾಕಪ್ಪ ಅಂತಂದ್ರೆ ಕೆಲವೊಮ್ಮೆ ಏನಾಗ್ತದೆ, ತಂದೆ ಏನ್ ಮಾಡ್ತಾನೆ, ಕೆಲವೊಮ್ಮೆ ಮಕ್ಕಳಿಗೆ ಸಿಗರೇಟ್ ತಗೊಂಡ್ ಬಾ, ಗುಟ್ಕಾ ತಗೊಂಡ್ ಬಾ ಅಂತ ಹೇಳಿ ಕಳಿಸ್ತಾ ಇರ್ತಾರೆ.
ಸಾಮಾನ್ಯ
ಅದರಿಂದಾಗಿ ಏನಾಗ್ತದ, ಅದ್ರ ಮೇಲೆ ಪ್ರಭಾವ ಬೀರ್ತದ. ಅದೇ ಇನ್ಸ್ಪಿರೇಷನ್, ಅಪ್ಪನೇ ಇನ್ಸ್ಪಿರೇಷನ್ ಅಲ್ಲ. ಹಂಗಾಗಿ ಅವ್ರ ಚಟಕ್ಕೆ ದಾಸರಾಗುವಂಥ ಸಾಧ್ಯತೆಗಳಿರ್ತಾವ. ಇಂಥವು ಕೇಸಸ್ ತಾವು ಎಷ್ಟು ನೋಡಿರಿ ಇಲ್ಲಿ ತನಕ?
ಈಗ ಸಾಮಾನ್ಯವಾಗಿ ಒಂದು ವರ್ಷಕ್ಕೆ 1000 ಗುರಿ ಇಟ್ಕೊಂಡು, ಅಂದ್ರೆ 100,000 ಪೇಷಂಟ್ಗಳಿಗೆ ನಾವು ಕೌನ್ಸಿಲಿಂಗ್ ಮಾಡಬೇಕು. ಅಥವಾ ಆಸ್ಪತ್ರೆಗೆ ಬಂದಂತ ಕೆಲವೊಂದು ಈ ಬೇರೆ ಬೇರೆ ವಿಭಾಗದಿಂದ ಏನ್ ರೆಫರ್ ಮಾಡಿರ್ತಾರಲ್ಲ, ಈ ಮಧುಮೇಹ ಅಥವಾ BP ಇವೆಲ್ಲ ಚೆಕ್ ಮಾಡ್ಕೊಳಕ್ ಬಂದವರಿಗೆ, ಅಂದ್ರೆ ಸಾಮಾನ್ಯವಾಗಿ ಕಾಯಿಲೆಗಳಲ್ಲಿ ಬಂದಂತವರಿಗೂ ಕೂಡ ತಂಬಾಕು ವ್ಯಸನಗಳಿದ್ರೆ ನಮ್ಮ ಇದಕ್ಕೆ ಕಳಿಸಿರ್ತಾರೆ ಸರ್. ನಾವು ಒಂದು ವರ್ಷಕ್ಕೆ 1000 ಪೇಷಂಟ್ಗಳನ್ನ ಈ ತಂಬಾಕು ವ್ಯಸನ ಕೇಂದ್ರಕ್ಕೆ ಬರ್ಲಿಕ್ಕೆ ಅವಕಾಶ ಇದೆ. ಅವರಿಗೆ ನಾವು 1000 ಪೇಷಂಟ್ಗಳಿಗೆ ಸಾಕಷ್ಟು ಏನದು ನಿಕೋಟಿನ್ ಗಮ್ ಆಗಿರ್ಬೋದು ಅಥವಾ ಅದಕ್ಕೆ ಸಂಬಂಧಪಟ್ಟಂತ ಪ್ಯಾಚಸ್ಗಳಾಗಿರ್ಬೋದು, ಅವುಗಳನ್ನ ಫ್ರೀಯಾಗಿ ಕೊಡ್ತೀವಿ ಅವರಿಗೆ ಈ ಒಂದು ಟ್ರೀಟ್ಮೆಂಟ್ ಅನ್ನ ಪಡೆಯುವ ಸಂದರ್ಭದಲ್ಲಿ.
ಸುಮಾರು 3ರಿಂದ 6 ತಿಂಗಳವರೆಗೆ ಈ ವ್ಯಸನಿಗಳು ಏನಾದರೂ ಇದರ ಚಿಕಿತ್ಸೆಯನ್ನು ಪಡೆದಲ್ಲಿ ಅವರು ಇದರಿಂದ ಹೊರಬರಲಿಕ್ಕೂ ಸಾಧ್ಯ ಆಗ್ತದೆ.
ಹ್ಮ್ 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 ಹ್ಮ್.
ಅಂಕಿ ಅಂಶಗಳಂತಂದ್ರೆ ಆರ್ತಿಯರ
ಅಂದ್ರೆ ಒಂದು ಅಂದಾಜು, ನನಗೀಗ ಒಂದು ಸಾಮಾನ್ಯವಾಗಿ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೇನೆ ನೀವು ವ್ಯಸನ ಮುಕ್ತ ಕೇಂದ್ರ, ಈ ಇಂಥ ಒಂದು ಕೇಂದ್ರದ ಒಂದು ಮಧ್ಯಸ್ಥಿಕೆಯಿಂದಾಗಿ ಎಷ್ಟು ಜನ ಆರಾಮಾಗಿದ್ದಾರೆ ಅಥವಾ ಚಟವನ್ನು ಬಿಟ್ಟಾರ, ಆರೋಗ್ಯಯುತವಾದಂಥ ಒಂದು ಜೀವನವನ್ನು ನಡೆಸ್ತಾ ಇದ್ದಾರೆ. ನಿಮಗೆ ಅದು ಹೌದಪ್ಪ ನಾವು ಮಾಡಿದ ಕೆಲಸ ಸಾರ್ಥಕ ಆಗಿದೆ ಅನ್ನುವಂಥ ಒಂದು ಭಾವ, ಅದನ್ನು ಹೆಂಗೆ ಅಂತೀರಿ? ಸುಜಾತ ಪಾಟೀಲ್ ಅವರೇ, ಈಗ ಇಂಥ ಒಂದು ಕೇಂದ್ರ ಕೆಲಸ ಮಾಡ್ತಾ ಇದೆ, ವ್ಯಸನ ಮುಕ್ತ ಮಾಡೋದಕ್ಕಾಗಿ ಕೆಲಸ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ತಾವು ಸಾಕಷ್ಟು ಪ್ರಚಾರ ಮಾಡ್ತಾ ಇದ್ದೀರಿ.
ಹೌದು ಸರ್.
ಹಾಂ, ಯಾವ ರೀತಿ ಪ್ರಚಾರ ಮಾಡ್ತಾ ಇದ್ದೀರಿ, ಹೆಂಗೆ?
ಅದೇ ಶಾಲಾ ಅರಿವಿನ ಕಾರ್ಯಕ್ರಮಗಳಲ್ಲಿ ಮಾಡೋದ್ರ ಮೂಲಕನೂ TCC ಬಗ್ಗೆ ನಾವಲ್ಲಿ ಮೂಡಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ
ಆಮೇಲೆ ಫೋಕಸ್ ಗ್ರೂಪ್ ಡಿಸ್ಕಷನ್ ಮಾಡೋದ್ರ ಮೂಲಕನೂ ನಾವು ಅಲ್ಲಿ ಈ ತಂಬಾಕು ವ್ಯಸನ ಮುಕ್ತ ಕೇಂದ್ರ ಅನ್ನೋದ್ರ ಬಗ್ಗೆನೂ ಮಾಹಿತಿ ಇದೆ. ಆಮೇಲೆ ಕೆಲವೊಂದು ಪಾಂಪ್ಲೆಂಟ್ಸ್ಗಳಲ್ಲಿ ನಾವು ಪ್ರಿಂಟ್ ಮಾಡಿಸ್ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈಗ ನಮ್ಮ ಸಮುದಾಯ ಆರೋಗ್ಯ ಕೇಂದ್ರ ಆಗಿರ್ಬೋದು ಅಥವಾ ಈ ತಾಲೂಕು ಆಸ್ಪತ್ರೆಗಳಲ್ಲಿ ಕೂಡ TCC ವಿಭಾಗ ಇರೋದ್ರ ಬಗ್ಗೆ ಸಾಕಷ್ಟು ಪೋಸ್ಟರ್ಸ್ಗಳನ್ನು ಮತ್ತು ಅಲ್ಲಿ ಬೋರ್ಡ್ಗಳನ್ನು ಹಾಕಿರುವಂಥದ್ದು ಇದೆ. ಸೊ ಎಷ್ಟೋ ಜನರಿಗೆ ಆಶಾ ಕಾರ್ಯಕರ್ತರಿಗೆ ನಾವು ಇದ್ರ ಬಗ್ಗೆ ಟ್ರೈನಿಂಗ್ ಮಾಡಿದಾಗ ಅಥವಾ ಕೆಲವೊಂದು ಅಧಿಕಾರಿಗಳಿಗೆ ನಾವು ಪರ್ಟಿಕ್ಯುಲರ್ ಆಗಿ ಎಲ್ಲ ತರಬೇತಿಗಳನ್ನು ಹಮ್ಮಿಕೊಂಡಾಗ TCC ಬಗ್ಗೆ ಮಾತನಾಡಿದಾಗ ಅಥವಾ ಇದ್ರ ಬಗ್ಗೆ ತಿಳುವಳಿಕೆ ನೀಡಿದಾಗ ಸಾಕಷ್ಟು ಜನ ಅದ್ರ ಬಗ್ಗೆ ತಿಳ್ಕೊಂಡು ಈ ಸರ್ವಿಸನ್ನು ಅಥವಾ ಈ ಸೇವೆಯನ್ನು ಪಡೆಯುವಂಥ ವ್ಯವಸ್ಥೆ ನಮ್ಮಲ್ಲಿ ಪ್ರಚಾರ ಆಗ್ತಾ ಇದೆ ಸರ್.
ಹ್ಞೂ ಹ್ಞೂ ಕೇಂದ್ರವನ್ನು ಸಂಪರ್ಕ ಮಾಡೋದಕ್ಕೆ ಏನಾದರೂ ನಂಬರ್ ಕೊಡ್ಬೋದಾ ತಾವು?
ಅಲ್ಲಿ ಟೋಲ್ ಫ್ರೀ ನಂಬರ್ ಅಂತ ಏನಿಲ್ಲ ಸರ್, ಬಟ್ ಅದರ ಒಂದು ಅಡ್ರೆಸ್ಸನ್ನು ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಜಿಲ್ಲಾ ಆಸ್ಪತ್ರೆಯಲ್ಲಿ ರೂಮ್ ನಂಬರ್ 10, ಈಗಿನ ಒಂದು ಜಿಮ್ಸ್ ಆಸ್ಪತ್ರೆ ಅಂತ ಹೇಳಿ ಕರಿಬೋದು. ಅಲ್ಲಿ ರೂಮ್ ನಂಬರ್ 10ರಲ್ಲಿ ಈ ಒಂದು TCC ವಿಭಾಗ ಇದೆ ಅಥವಾ ತಂಬಾಕು ವ್ಯಸನ ಮುಕ್ತ ಕೇಂದ್ರ ಅಂತ ಹೇಳಿನೇ ಇದೆ ಸರ್.
ಹ್ಞೂ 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 ಆದ್ಮೇಲೆ Gulbarga ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ನ ಜಿಮ್ಸ್ನಲ್ಲಿ ಈ ತಂಬಾಕು ವ್ಯಸನ ಮುಕ್ತ ಕೇಂದ್ರ ರೂಮ್ ನಂಬರ್ 10ರಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಸಂಪರ್ಕ ಮಾಡಬಹುದು ಏನಾದರೂ ಸಮಸ್ಯೆಗಳಿದ್ದು ಅಂತಂದ್ರೆ, ಮತ್ತು ಸಲಹೆ ಸೂಚನೆಗಳಿಗಾಗಿ ಮತ್ತು ವ್ಯಸನ ಮುಕ್ತ ಮಾಡುವಂಥ ಒಂದು ನಿಟ್ಟಿನೊಳಗೆ ಕಾರ್ಯ ಮಾಡಂಗಿತ್ತಪ್ಪ ಅಂತಂದ್ರೂ ಕೂಡ ತಾವು ಸಂಪರ್ಕ ಮಾಡಿ ತಜ್ಞರನ್ನು ಭೇಟಿ ಮಾಡ್ಬೋದು, ಅವರ ಸಲಹೆ ಸೂಚನೆಗಳನ್ನು ಪಡ್ಕೊಳ್ಬೋದು. ಒಳ್ಳೆಯದು ಸುಜಾತಾ ಪಾಟೀಲ್ ಅವರೇ, ಇಲ್ಲಿ ತನಕ ನಮ್ಮ ಎಲ್ಲ ಕೇಳುಗರಿಗೆ ಯಾವ ರೀತಿ ತಂಬಾಕು ವ್ಯಸನ ಮುಕ್ತ ಕೇಂದ್ರ ಕೆಲಸ ಮಾಡಿ ಜನರ ಆರೋಗ್ಯದ ಸಲುವಾಗಿ ದುಡಿತಾ ಇದೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿವರವಾದಂಥ ಒಂದು ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಿ. ಅದಕ್ಕಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, ಧನ್ಯವಾದ.
ಇದುವರೆಗೆ Kalaburagi ಜಿಲ್ಲಾ ತಂಬಾಕು ನಿಯಂತ್ರಣ ಕೋಶದ ಸಲಹೆಗಾರರಾದ ಸುಜಾತಾ ಪಾಟೀಲ್ ಅವರೊಂದಿಗೆ ಮಾತುಕತೆ ಕೇಳಿದಿರಿ. ಇವರನ್ನು ಮಾತನಾಡಿಸಿದವರು ಸೋಮಶೇಖರ್ ಎಸ್ ರೂಳಿ. ಆರೋಗ್ಯ ಸಂಚಿಕೆ ಕಾರ್ಯಕ್ರಮ ಪ್ರಸಾರವಾಯಿತು. ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರುಳಿ. Kalaburagi ಆಕಾಶವಾಣಿ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.